ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ರಾಜ್ಯದಲ್ಲಿ ಇವತ್ತು ಬಹುದೊಡ್ಡ ಚರ್ಚೆ, ರಾಜಕೀಯ ಚರ್ಚೆ, ಪಕ್ಷ, ಪ್ರತಿಪಕ್ಷಗಳು, ಆಡಳಿತ ಪಕ್ಷ ಬಹಳಷ್ಟು ಹೋರಾಟವನ್ನು ಮಾಡುವಂತಹದ್ದು ಅಂದ್ರೆ ಮೂಡ ಆರೋಪ. ಮೂಡ ಅಂತ ಹೇಳಿದ್ರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ಮನೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಧರ್ಮಪತ್ನಿಗೆ ಏನ್ ಸೈಟ್ ಕೊಟ್ಟಿದಾರಲ್ಲ, ಅದು ದೊಡ್ಡ ಚರ್ಚೆ. ಅದರ ಜೊತೆಗೆ ಸಿದ್ದರಾಮಯ್ಯನವರು ಏನು ಹೇಳ್ತಿದ್ದಾರೆ ಅಂದ್ರೆ, ಇದು ನಮಗೆ ಬಾಮೈದ ಗಿಫ್ಟ್ ಕೊಟ್ಟಿದ್ದಾನೆ 3.16, ಅಂದ್ರೆ 3 ಎಕರೆ 16 ಗುಂಟೆ ಅಂತ. ಸೊ ಈ ಎಲ್ಲ ಚರ್ಚೆಗಳು ಇವತ್ತು ಬಹಳಷ್ಟು ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ಈ ಗಿಫ್ಟ್ ಅಂದ್ರೆ ಏನು, ಯಾರು ಕೊಡ್ಬೋದು, ಯಾಕೆ ಕೊಡ್ಬೋದು, ಯಾವಾಗ ಕೊಡ್ಬೋದು, ಹೆಂಗ್ ಕೊಡ್ಬೋದು, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ನ್ಯಾಯವಾದಿಗಳು ಬೇಕು. ಅದರಲ್ಲಿ ವಿಶೇಷವಾಗಿ ಅನುಭವಿ ನ್ಯಾಯವಾದಿಗಳು ನಮ್ಮ ಜೊತೆಗೆ ಇದ್ದಾರೆ. ಅವರು ಸುಮಾರು 31 ವರ್ಷಗಳ ಕಾಲ ಈ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಮತ್ತೆ ರಾಜ್ಯದ ಬೇರೆ ಬೇರೆ ಕಡೆ ಅಗತ್ಯ ಇದ್ದಾಗ ನ್ಯಾಯಾಲಯಗಳಲ್ಲಿ ನ್ಯಾಯವಾದಿಗಳಾಗಿ ಸೇವೆ ಮಾಡುವಂತ ಮಾನ್ಯ ಶ್ರೀ ಜಿ.ಸಿ. ರೇಶ್ಮಿ ಸರ್ ನಮ್ಮ ಜೊತೆಗಿದ್ದಾರೆ. ಅವರಿಂದ ನಾವೆಲ್ಲ ಉತ್ತರಗಳನ್ನು ಪಡ್ಕೊಳ್ಳೋಣ, ಗಿಫ್ಟ್ ಅಂದ್ರೆ ಏನು ಅದೆಲ್ಲ. ಹಾಗಾಗಿ ಅವರನ್ನು ಇವತ್ತು ನಮ್ಮ ಸ್ಟುಡಿಯೋ ಕರೆಸಿದ್ದೇವೆ, ಪ್ರೀತಿಯಿಂದ ಬಂದಿದ್ದಾರೆ. ಅವರನ್ನ ನಿಮ್ಮ ಪರವಾಗಿ ಸ್ವಾಗತ ಮಾಡ್ತೀವಿ ಸರ್.
ನಮಸ್ಕಾರ.
ಸರ್, ಒಂಚೂರು ಒಂದು ನಿಮಿಷ ತಮ್ಮ ಪರಿಚಯ.
ನಾನು ಜಿ.ಸಿ.ರೇಶ್ಮಿ ಅಂತ. ನಂದು MA LLB. ನಾನು 1993ರಿಂದ ವಕೀಲನಾಗಿ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಮತ್ತು ಹಾಗೇನೆ ಕಾನೂನು ಮಹಾವಿದ್ಯಾಲಯದಲ್ಲಿ ಉಪನ್ಯಾಸಕನಾಗಿಯೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಓಕೆ ಸರ್, ಈ ಗಿಫ್ಟ್ ವ್ಯಾಖ್ಯಾನ ಈಗ ಬಹಳಷ್ಟು ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ದಾನ ಕೊಡಬೇಕಾದ್ರೆ ಅಥವಾ ಉಡುಗೊರೆ ಕೊಡಬೇಕಾದ್ರೆ, ಬಳುವಳಿ ಕೊಡಬೇಕಾದ್ರೆ, ಇನ್ನೇನೋ ಒಟ್ಟು ಈ ಕೆಲವೊಂದು ಕಾನೂನುಗಳಿದಾವು, ಅವು ಚರ್ಚೆಗಳಾಗ್ತಾ ಇದಾವೆ. ಸೊ ಆ ನಿಟ್ಟಿನಲ್ಲಿ ಗಿಫ್ಟ್ ಅಂದ್ರೆ ಏನು, ಅದರ ವ್ಯಾಖ್ಯಾನ?
ಗಿಫ್ಟ್ ಅಂದ್ರೆ it is a transfer of property ಅಂತ ಹೇಳ್ತಾನೆ. ಅಂದ್ರೆ ಪ್ರಾಪರ್ಟಿ ಅದು ಮೂವಬಲ್ ಇರ್ಬೋದು, ಇಮ್ಮೂವಬಲ್ ಇರ್ಬೋದು. ಅಂದ್ರೆ ಚರಾಸ್ತಿ ಮತ್ತು ಸ್ಥಿರಾಸ್ತಿ ಅಂತ ನಾವು ವರ್ಗೀಕರಣ ಮಾಡ್ತೀವಿ. ಗಿಫ್ಟ್ ಅನ್ನ ನಾವು ಸ್ಥಿರಾಸ್ತಿನೂ ಗಿಫ್ಟು, ಕಾಣಿಕೆ, ಉಡುಗೊರೆ ಅಂತೆಲ್ಲ ಕರಿತೀವಿ ಅದನ್ನ. ಆ ಥರ ಕೊಡ್ಬೋದು. ಚರಾಸ್ತಿನೂ ಕೂಡ ಹಸ್ತಾಂತರ ಮಾಡ್ಬೋದು. ಅದಕ್ಕೆ ಈ ಗಿಫ್ಟಿನ ಬಗ್ಗೆ ನಮ್ಮ ಹಿಂದೂ ಕಾನೂನಿನಲ್ಲೂ ಕೂಡ ನಿಯಮಗಳು ಮೊದಲಿನಿಂದ ಇದ್ವು. ನಮ್ಮ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಕ್ಟ್ ಅಂತ ಕರಿತೀವಿ ನಾವು, ಸ್ವತ್ತು ಹಸ್ತಾಂತರ ಅಧಿನಿಯಮ 1882, ಅದರ ಅಡಿಯಲ್ಲಿ ಗಿಫ್ಟ್ ಬಗ್ಗೆ ವಿವರಣೆ ಇದೆ. ಗಿಫ್ಟ್ ಅಂದ್ರೆ ಸ್ವತ್ತಿನ ಹಸ್ತಾಂತರ. ಸ್ವತ್ತಿನ ಹಸ್ತಾಂತರ ಅಂತಂದ್ರೆ ಈಗ ಇಲ್ಲಿ ಪ್ರಶ್ನೆ ಬರ್ತದೆ, ಗಿಫ್ಟ್ ಅಂದ್ರೆ ಈಗ ಒಬ್ಬ ವ್ಯಕ್ತಿ ತನ್ನ ಮಾಲೀಕತ್ವದಲ್ಲಿರ್ತಕ್ಕಂಥ ಸ್ವತ್ತನ್ನ ಮತ್ತೊಬ್ಬರಿಗೆ ಕೊಡುವಂಥದ್ದು.
ಓಕೆ.
ಗಿಫ್ಟ್ ಅಂತ ಕೊಟ್ಟಾಗ ಆ ಸ್ವತ್ತು ಅವನದಾಗಿರ್ಬೇಕು, ಕೊಡೋದಾಗಿರ್ಬೇಕು, ಮತ್ತೆ ಅದನ್ನ ಜೀವಂತ ಇದ್ದವರಿಗೇನೆ ವರ್ಗಾವಣೆಯನ್ನು ಮಾಡಬೇಕು.
ಓ ಓಹೋ.
ಆ ವರ್ಗಾವಣೆಗೆ ಯಾವುದೇ ಪ್ರತಿಫಲವನ್ನ ಪಡೆದಿರಬಾರದು.
ಓಕೆ, ಅಪೇಕ್ಷೆ ಇಲ್ದೇನೆ.
ಅಂದ್ರೆ ಅಪೇಕ್ಷೆ ಕೊಡುವ ಅಪೇಕ್ಷೆ ಬಟ್ ಅದಕ್ಕೆ ಪ್ರತಿಫಲವಾಗಿ ಏನನ್ನು ಪಡಿಬಾರದು.
ಅಷ್ಟೇ. ಓಕೆ ಓಕೆ
ಗಿಫ್ಟ್ ಅಂತಂದ್ರೆ ಅದು ಯಾವುದೇ ಪ್ರತಿಫಲವಿಲ್ಲದನೆ, ಅಂದ್ರೆ ಪ್ರತಿಫಲಾಪೇಕ್ಷೆ ಇಲ್ಲದನೆ ಕೊಡ್ತಕ್ಕಂತ ಒಂದು ಸ್ವತ್ತಿನ ಹಸ್ತಾಂತರ ಅದು.
ಓಕೆ
ಅಲ್ಲೇ ಸ್ಥಿರಾಸ್ತಿ ಇತ್ತು ಅಂತಂದ್ರೆ ಆ ಸ್ಥಿರಾಸ್ತಿಯನ್ನು ವರ್ಗಾವಣೆ ಮಾಡ್ಬೇಕಾದ್ರೆ ನೋಂದಾಯಿತ ದಾಖಲೆಯ ಮೂಲಕ, ಅಂದ್ರೆ ನಾವು ಗಿಫ್ಟ್ ಡೀಡ್ ಅಂತ ಕರಿತೀವಿ ಸಾಮಾನ್ಯವಾಗಿ.
ಓಕೆ
ಸೊ ಆ ಗಿಫ್ಟ್ ಡೀಡ್ ಅನ್ನ ಬರೆದು ನೋಂದಾಯಿಸಿ ಕೊಡುವುದರ ಮೂಲಕ ಸ್ವತ್ತನ್ನ ಹಸ್ತಾಂತರಿಸಬಹುದು.
ಓಕೆ
ಸೊ ಹಾಗೆ ಕೊಟ್ಟಾಗ ನಾವು ಡೋನಿ ಅಂತ ಇಂಗ್ಲಿಷ್ ನಲ್ಲಿ ಕರಿತೀವಿ ಅದನ್ನ. ಅಂದ್ರೆ ಗಿಫ್ಟ್ ಅನ್ನ ಪಡೆಯುವವರು ಅದನ್ನು ಸ್ವೀಕಾರ ಮಾಡ್ಬೇಕು.
ಓಕೆ, ಅವ್ರು ಬೇಡ.
ಅವರು ಸ್ವೀಕಾರ ಮಾಡದೇ ಇದ್ರೆ ಅದು ಗಿಫ್ಟ್ ಆಗೋದಿಲ್ಲ.
ಓಕೆ ಓಕೆ
ಮತ್ತೆ ಆ ಗಿಫ್ಟ್ ಕೊಡುವಂತ ಉದ್ದೇಶದ ಹಿಂದೆ ಏನಾದ್ರೂ ಪ್ರತಿಫಲವನ್ನ ಪಡೆಯುವಂತದಿದ್ರು ಕೂಡ ಅದು ಗಿಫ್ಟ್ ಆಗೋದಿಲ್ಲ.
ಓಕೆ.
ಸೊ ಹಾಗೆ ಗಿಫ್ಟ್ ಅನ್ನ ಆಮಿಷ ಆಗ್ತದೆ.
ಅದು ಆಮಿಷ ಆಗತ್ತೆ.
ಕೊಡುವವರು ಸ್ವಇಚ್ಛೆಯಿಂದ ತಮ್ಮ ಸ್ವತ್ತನ್ನ ಬೇರೆಯವರಿಗೆ ಹಸ್ತಾಂತರ ಮಾಡಬಹುದು. ಆ ಹಸ್ತಾಂತರ ಮಾಡಿದಾಗ ಆ ಯಾರಿಗೆ ನಾವು ಕೊಡ್ಬೇಕು ಅಂತ ಹೇಳ್ತೀವೋ ಅವ್ರು ಅದನ್ನ ಪಡ್ಕೋಬೇಕು, ಸ್ವೀಕಾರ ಮಾಡ್ಬೇಕು.
ಸ್ವೀಕಾರ ಮಾಡಿ. ಓಕೆ.
ಅಕ್ಸೆಪ್ಟೆನ್ಸ್ ಆಫ್ ಗಿಫ್ಟ್ ಅಂತಾರೆ ಅದಕ್ಕೆ.
Yes sir.
So ಇದು ಗಿಫ್ಟ್ ಅಂತಂದ್ರೆ.
Okay okay. Gift ದಾನನೂ ಇದ್ರೊಳಗೆ ಬಂತು, ದಾನ, ದೇಣಿಗೆ.
ದಾನ ಅದನ್ನ ಬೇರೆ ಬೇರೆ ಅರ್ಥ, ಕನ್ನಡದಲ್ಲಿ ಬೇರೆ ಬೇರೆ ಪದಗಳಲ್ಲಿ ಅದನ್ನ ಕರಿತೀವಿ ನಾವು.
ಓಕೆ, ಗಿಫ್ಟ್.
ಇಂಗ್ಲಿಷ್ ನಲ್ಲಿ ಅದನ್ನ ಗಿಫ್ಟ್ ಅಂತ ಕರೀತಾರೆ.
ಓಕೆ.
ಅದನ್ನ ಕೆಲವೊಮ್ಮೆ ಉಡುಗೊರೆ ಅಂತಲೂ ಕರೀತಾರೆ, ಬಳುವಳಿ ಅಂತಲೂ ಕರೀತಾರೆ.
ಹಾ, ಬಳುವಳಿ. ಹಾ,
ಹೀಗೆ ಬೇರೆ ಬೇರೆ ಪದಗಳಲ್ಲಿ ಅದನ್ನ ನಾವು ಕರಿತೀವಿ. ಸಾಮಾನ್ಯವಾಗಿ ರೂಢಿಯೊಳಗೆ ಗಿಫ್ಟಿಗೆ ಸಂಬಂಧಪಟ್ಟಂತೆ ನ್ಯಾಯಾಲಯಗಳಲ್ಲಿ ರೆಫರ್ ಮಾಡ್ತಕ್ಕಂಥದ್ದು. ಇನ್ನು ನಮ್ಮ ಆಡು ಭಾಷೆಯಲ್ಲಿ, ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಅದನ್ನ ಬಕ್ಸೀಸ್ ಅಂತ ಕರೀತಾರೆ.
ಬಕ್ಸಿಸ್. ಓಕೆ, ಹಾ, ಬಕ್ಸಿಸ್ ಉರ್ದು ಪದ ಇದು.
ಬಕ್ಸೀಸ್ ಅಂತ ಕರೀತಾರೆ. ಅದು ಬಕ್ಸೀಸ್ ಅಂತ ರೂಢಿಯೊಳಗೆ ಕರೀತಾರೆ.
ಹೌದೌದು. ಹಾ,
ಅದನ್ನ ದಾನ, ಕೊಡುಗೆ, ಉಡುಗೊರೆ, ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ನಮ್ಮ ಸ್ಥಳೀಯ ಭಾಷೆಗಳಲ್ಲಿ ಜನರು ಅದನ್ನು ಕರೀತಾರೆ.
ಓಕೆ ಸರ್, ಈಗ ಮುಖ್ಯವಾಗಿ ಯಾರು ಕೊಡಬಹುದು, ಯಾರು ಸ್ವೀಕರಿಸಬಹುದು?
ಅದೇ ಗಿಫ್ಟ್ ಅಂದ್ರೆ ಬಕ್ಷಿಸ್ ಕೊಡ್ತಕ್ಕಂಥವನು ತನ್ನ ಸ್ವತ್ತನ್ನ ಅದ್ರ ಬೇರೆಯವ್ರದ್ದು ಕೊಡ್ಲಿಕ್ಕೆ ಅವ್ರಿಗೆ ಯಾರಿಗೂ ಅಧಿಕಾರ ಇಲ್ಲ. ಯಾಕಂತಂದ್ರೆ ಒಂದು ಸ್ವತ್ತು ಒಬ್ಬರ ಮಾಲೀಕತ್ವದಲ್ಲಿ ಇರ್ತದೆ. ಆ ಮಾಲೀಕತ್ವದಲ್ಲಿ ಇದ್ದಂತ ಸ್ವತ್ತನ್ನ ಆ ಸ್ವತ್ತಿಗೆ ಮಾಲೀಕತ್ವವನ್ನು ಹೊಂದಿದ ವ್ಯಕ್ತಿ ಮಾತ್ರ ಅದನ್ನ ಹಸ್ತಾಂತರ ಮಾಡಬಹುದು.
ಓಕೆ
ಅಂದ್ರೆ the person who has title to the property can transfer it to other ಅಂತ.
ಓಕೆ.
ಯಾರಿಗೆ ಆ ಸ್ವತ್ತಿಗೆ ಟೈಟಲ್ ಅಂದ್ರೆ ಮಾಲೀಕತ್ವ ಹಕ್ಕು ಇಲ್ಲವೋ ಅವ್ರು ಗಿಫ್ಟ್ ಕೊಡ್ಲಿಕ್ಕೆ ಬರೋದಿಲ್ಲ. ಸೊ ಆ ಮಾಲೀಕತ್ವ ಇದ್ದವರು ಮಾತ್ರ ಆ ಸ್ವತ್ತನ್ನ ಕೊಡಬಹುದು.
ಅಲ್ಲ, ಅದು ಅದ್ರೊಳಗೆ ಸ್ವಯಾರ್ಜಿತ, ಪಿತ್ರಾರ್ಜಿತ.
ಅಲ್ಲೇ ಆ ವಿಷಯ ಬಂದಾಗ
ಹ್ಮ್
ಪಿತ್ರಾರ್ಜಿತ ಇದ್ದಾಗ ಅಲ್ಲೇ ಹುಟ್ಟಿದ ಆರಂಭದಿಂದ ಬೇರೆಯವ್ರಿಗೂ ಕೂಡ ಅಲ್ಲಿ ಆಸ್ತಿಯಲ್ಲಿ ಹಕ್ಕು ಉತ್ಪನ್ನ ಆಗಿರ್ತದೆ. ಅಂತ ಸಂದರ್ಭದಲ್ಲಿ ಅವರು ಉಳಿದವರ ಸಮ್ಮತಿ ಇಲ್ಲದೆ ಇವರು ಬಕ್ಸಿಸ್ ಕೊಡ್ಲಿಕ್ಕೆ ಅಥವಾ ಗಿಫ್ಟ್ ಕೊಡ್ಲಿಕ್ಕೆ ಬರುದಿಲ್ಲ ಕೆಲವು ಸಂದರ್ಭ.
ಓಕೆ ಓಕೆ
ಆದ್ರೆ ಅದು ಕೊಟ್ಟರು ಕೂಡ ತಮ್ಮ ಹಿಸ್ಸೆಗೆ ಸಂಬಂಧಪಟ್ಟಂತೆ.
ಸಂಬಂಧಪಟ್ಟ.
ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾಲ್ಕು ಜನ ಇದ್ರು, ಒಂದು 4 ಎಕರೆ ಜಮೀನಿತ್ತು ಇವ್ರಿಗಾದ್ರೆ 1 ಎಕರೆಗೆ ಮಾತ್ರ ಹಕ್ಕಿದೆ. ಅವರು 1 ಎಕರೆ ಸ್ವತ್ತನ್ನ ಬೇರೆಯವರಿಗೆ ಗಿಫ್ಟ್ ಅನ್ನಾಗಿ ಕೊಡಬಹುದು.
ಕೊಡಬಹುದು.
ಆದ್ರೆ ಅಲ್ಲಿ ಬೇರೆ ಅವರ ಉಳಿದ ಸಹ ಮಾಲೀಕರ ಒಪ್ಪಿಗೆಯನ್ನ ಪಡ್ಕೊಳ್ಬೇಕಾಗ್ತದೆ.
ಈಗ 4 ಎಕರೆ ಕೊಡ್ಬೇಕಂದ್ರೆ ನಾಲ್ಕು ಮಾಲೀಕರು.
ನಾಲ್ಕು ಜನ ಕೂಡಿ ಕೊಟ್ರೆ ಕೊಡಬಹುದು. ಬಟ್ ಒಬ್ಬರೇ ಅದನ್ನ ಕೊಡ್ಲಿಕ್ಕೆ ಬರೋದಿಲ್ಲ.
ಓಕೆ, ತನ್ನ ಹೆಸರಿನಲ್ಲಿ ಏನಿರುತ್ತೆ ಅದನ್ನ ಅಷ್ಟೇ ಅದು.
ತನ್ನಗೆ ಮಾಲೀಕತ್ವ ಹೊಂದಿದಂತ ಸ್ವತ್ತನ್ನ. ಅಂದ್ರೆ to the extent of his share he can gift away ಅಂತ. ಆಮೇಲೆ ಈಗ ಸ್ವಯಾರ್ಜಿತ ಅಂದ್ರೆ, ಸ್ವಯಾರ್ಜಿತ ಅಂದಾಗ ಪ್ರಶ್ನೆ ಬರುವುದಿಲ್ಲ. ಯಾಕಂತಂದ್ರೆ ಆ ಸ್ವತ್ತಿನ ಸಂಪೂರ್ಣ ಅರ್ಜನೆ, ಅಂದ್ರೆ ತಮ್ಮ ಶ್ರಮದಿಂದ, ತಮ್ಮ ದುಡಿಮೆಯ ಆಧಾರದಿಂದ ಅವರು ಸ್ವತ್ತನ್ನ ಗಳಿಸಿದ್ರೆ ಆ ಸ್ವತ್ತನ್ನ ಅವರು ತಮಗೆ ಯಾರಿಗೆ ಬೇಕೋ ಅವ್ರಿಗೆ. ಅದೇನಿಲ್ಲ, ರಕ್ತ ಸಂಬಂಧಿಗಳಿರ್ಬೇಕು, ಮಕ್ಕಳಿರ್ಬೇಕು, ಸಹೋದರರು ಇರಬೇಕು, ತಂದೆ ತಾಯಿ ಇರಬೇಕು ಅಂತ ಏನಿಲ್ಲ.
ಯಾರಿಗೆ ಯಾರು
Given by any person to anybody.
Okay okay
ಅವರಿಗೆ ತಮ್ಮ ಇಷ್ಟದಂತೆ ಅದನ್ನ ಸ್ವತ್ತನ್ನ ಹಸ್ತಾಂತರ ಮಾಡಬಹುದು. ಬಟ್ ಪ್ರತಿಫಲ ಮಾತ್ರ ಇರ್ಕೂಡ್ದು.
ಇರ್ಕೂಡ್ದು.
ಇಷ್ಟೇ.
ಯಾರಿಗೂ ಕೊಡ್ಬೋದು.
ಯಾರಿಗೋ ಯಾರಿಗೋ ಕೊಡಬಹುದು.
ವಯಸ್ಸು?
ವಯಸ್ಸಿನ ಮಿತಿನೂ ಕೂಡ ಇಲ್ಲ. ಆದ್ರೆ ಒಂದ್ ಹೇಳ್ತಾರೆ, ಲಿವಿಂಗ್ ಪರ್ಸನ್ ಅಂತ ಹೇಳ್ತಾರೆ. ಅಂದ್ರೆ ಗಿಫ್ಟ್ ಕೊಡುವಂತ ವ್ಯಕ್ತಿ ಅಂತೂ ಅಸ್ತಿತ್ವದಲ್ಲಿ ಇರ್ತಾನೆ. ಯಾರಿಗೆ ಕೊಡಬೇಕು ಅಂತ ಇಷ್ಟಪಡ್ತಾರೋ ಆ ವ್ಯಕ್ತಿ ಜೀವಂತ ಇರಬೇಕು.
ಓಕೆ, ಅದು ಮಗು ಇರ್ಲಿ, ಮುದುಕಿ.
ಮಗು ಇದ್ರು ಅವರ ಪರವಾಗಿ ಬೇರೆ ಯಾರಾದ್ರೂ ಸ್ವೀಕಾರ ಮಾಡಬಹುದು. ಅದಕ್ಕೆ ಟ್ರಾನ್ಸ್ಫರ್ ಪ್ರಾಪರ್ಟಿ ನಲ್ಲಿ ಹಂಗೆ ಹಂಗೆ ಹೇಳ್ತಾರೆ, acceptance may be by a person to whom it is given or on his behalf by some other person.
Okay okay
ಈ ಫಾರ್ ಎಕ್ಸಾಂಪಲ್, ಒಬ್ಬ ತನ್ನ ಸ್ವತ್ತನ್ನ ಒಂದು ಸಣ್ಣ ಮಗುವಿಗೆ, ಅಂದ್ರೆ ಯಾರು 18 ವರ್ಷ ಪೂರ್ಣಗೊಳಿಸಿಲ್ವೋ ಅವ್ರಿಗೆ ಕೊಡಬೇಕು ಅಂತ ಅನಿಸಿದಾಗ, ಆ ಮಗುವಿನ ಪರವಾಗಿ ಅವನ ತಾಯಿನೋ, ತಂದೆನೋ, ಸಹೋದರರು ಯಾರೋ ಅವನ ಜವಾಬ್ದಾರಿಯನ್ನ ಹೊಂದಿರುವಂತ ಯಾರೇ ವ್ಯಕ್ತಿ ಅದನ್ನ ಸ್ವೀಕಾರ ಮಾಡಬಹುದು.
ಓಕೆ, ಇಲ್ಲಿ ಒಂದು ಪ್ರಶ್ನೆ ಏನು ಅಂದ್ರೆ, ಎಷ್ಟು ಕೊಡ್ಬೋದು, ಎಷ್ಟು ಮೌಲ್ಯದ ಇರ್ಬೋದು ಅಥವಾ ಎಷ್ಟು, ಅದಕ್ಕೆ ಏನು ಈಗ ಆದಾಯ ತೆರಿಗೆದು ವ್ಯವಸ್ಥೆ ಅಥವಾ ನನ್ನ ಕಡೆ ಇದ್ದಿದ್ದೆಲ್ಲ ಕೊಟ್ಟೆ, ಮುಂದೆ ಏನು ಇನ್ನೊಬ್ರು ಪ್ರಶ್ನೆ ಮಾಡ್ತಾರೆ ಹೆಂಗೋ, ಒಟ್ಟು ಎಷ್ಟು ಕೊಡ್ಬೋದು ದಾನ?
ಇದಕ್ಕೆ ಯಾವುದೇ ಮಿತಿ ಅಂತೂ ಇಲ್ಲ.
ಅಥವಾ gift.
ಯಾಕಂತಂದ್ರೆ ಗಿಫ್ಟ್ ಅಂದ್ರೆ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ, ಅಂದ್ರೆ any property held by person may be gifted ಅಂತಂದಾಗ ಆ ಸ್ವತ್ತಿನ ಮೌಲ್ಯದ ಪ್ರಶ್ನೆ ಬರೋದಿಲ್ಲ. ಸ್ವತ್ತಿನ ಮೌಲ್ಯದ ಪ್ರಶ್ನೆ ಕೇವಲ ಆ ದಾಖಲೆಯನ್ನ ನೋಂದಾಯಿಸುವಾಗ ಮಾತ್ರ ಪರಿಗಣಿಸಬೇಕಾಗ್ತದೆ. ಯಾಕಂತಂದ್ರೆ ಅಲ್ಲಿ ಸ್ಟಾಂಪ್ ಡ್ಯೂಟಿ, ರಿಜಿಸ್ಟ್ರೇಷನ್ ಫೀ ಇವೆಲ್ಲ ತುಂಬಬೇಕಾಗ್ತದೆ. ಆವಾಗ ಆ ಸ್ವತ್ತಿನ ಮೌಲ್ಯವನ್ನ ಅವರು ಪರಿಗಣಿಸ್ತಾರೆ. ಅದರಲ್ಲೂ ಕೂಡ if gift by a person To his wife, sons, daughters ಅಂದ್ರೆ ಫ್ಯಾಮಿಲಿ ಅಂತ ಪದ ಬರ್ತದೆ.
ಹ್ಮ್
ಆ ಫ್ಯಾಮಿಲಿ ಮೆಂಬರ್ ಒಳಗನೆ ಅದು ಗಿಫ್ಟ್ ಆಗಿದ್ರೆ ನೋಂದಾವಣಿಯ ಫೀ ನಾಮಿನಲ್ ಇರ್ತದೆ. ಅದು ಒಂದು ಅಷ್ಟು ಹೆಚ್ಚಿನ ಅಂದ್ರೆ ಸ್ವತ್ತಿನ ಮೌಲ್ಯದ ಆಧಾರದ ಮೇಲೆ ನೋಂದಾವಣಿ ಫೀ ಅದು ಇದೇನು stamp duty, stamp duty ಅದಕ್ಕೆ ಆಕರಣೆ ಆಗೋದಿಲ್ಲ.
ಓಕೆ, ಇರ್ತೈತೆ. Registration fee, stamp duty. Okay. ಹ್ಮ್
ನೋಂದಾವಣಿ ಫೀ ಸೇಮ್ ಇರ್ತದೆ.
ಓಕೆ
ಸೊ ಅದನ್ನ ಅದ್ರ ಸಲುವಾಗಿ ಮಾತ್ರ ಅದು.
ಓಕೆ
ಇನ್ನು ಬೇರೆಯವ್ರು ಇದ್ರಂದ್ರೆ ಆ ಸ್ವತ್ತಿನ ಮೌಲ್ಯ ಇವ್ರು ಹೇಳ್ತಾರೆ, ನಾವು ವಿದೌಟ್ ಕನ್ಸಿಡರೇಷನ್ ಅಂತ ಹೇಳಿದ್ವಿ ನಾವು. ಅಂದ್ರೆ ಆ ಗಿಫ್ಟ್ ಕೊಡ್ಬೇಕಾದ್ರೆ ಪ್ರತಿಫಲ ಇಲ್ಲ, ಹಂಗಾಗಿ ಆ ಸ್ವತ್ತಿನ ಮೌಲ್ಯ ಲೆಕ್ಕ ಹಾಕುವ ಹಾಗಿಲ್ಲ ಅಂತೇನಿಲ್ಲ. ಬೇರೆಯವ್ರಿಗಿತ್ತು ಅಂತಂದ್ರೆ ಅದ್ರ ಮೇಲೆ ನಾವು ತುಂಬಬೇಕಾಗಿರ್ತಕ್ಕಂಥ ಸ್ಟಾಂಪ್ ಡ್ಯೂಟಿ ಸಲುವಾಗಿ ಆದ್ರೂ ನಾವು ಆ ಸ್ವತ್ತಿನ ಮೌಲ್ಯವನ್ನು ಹೇಳಬೇಕಾಗ್ತದೆ.
ಓಕೆ ಓಕೆ
ಅಷ್ಟ್ರ ಪೂರ್ತಿ ಅದರ ಮೌಲ್ಯ ಕನ್ಸಿಡರ್ ಮಾಡ್ಬೇಕಾಗ್ತದೆ ಹೊರತಾಗಿ ಎಷ್ಟು ಕಿಮ್ಮತ್ತಿಂದ ಕೊಟ್ಟರು ಇಷ್ಟೇ ಕಿಮ್ಮತ್ತಿಂದ ಕೊಡ್ಬೇಕು, ಇಷ್ಟು ಕಿಮ್ಮತ್ತಿಂದ ಕೊಡಬಾರ್ದು ಅಂತ ಏನಿಲ್ಲ. ಯಾವುದೇ ಸ್ವತ್ತನ್ನು ತಾನು ಮಾಲೀಕತ್ವವನ್ನು ಹೊಂದಿದಂತ ವ್ಯಕ್ತಿ ಬೇರೆಯವರಿಗೆ ಗಿಫ್ಟ್ ಅನ್ನ ಕೊಡಬಹುದು.
ಹೇಗ್ ಕೊಡ್ಬೋದು ಈ?
ಅದನ್ನ ಹೇಳಿದ್ನಲ್ಲ, ಈಗ ಇಮ್ಮೂವಬಲ್ ಪ್ರಾಪರ್ಟಿ ಅಂತ ಹೇಳ್ತೀವಿ ನಾವು, ಸ್ಥಿರಾಸ್ತಿಗಳು ಅಂತ. ಸ್ಥಿರಾಸ್ತಿಗಳಿದ್ದಾಗ ಅದಕ್ಕೆ ರಿಜಿಸ್ಟರ್ಡ್ ಡೀಡ್ ಅಂದ್ರೆ ನೋಂದಾಯಿತ ದಾಖಲೆಯ ಮೂಲಕ ಅಂತ, ಅಂದ್ರೆ ಬಕ್ಷಿಸ್ ಪತ್ರ ಅಥವಾ ನೋಂದಣಿ ಗಿಫ್ಟ್ ಡೀಡ್ ಅನ್ನ ಬರೆದು ಕೊಟ್ಟು ನೋಂದಾಯಿಸಿ ಕೊಡುವುದರ ಮೂಲಕ ಆ ಬಕ್ಷಿಸ್ ಅನ್ನ ಕೊಡ್ಬೋದು. ಅನ್ರಿಜಿಸ್ಟರ್ಡ್ ಡೀಡ್ ಇತ್ತಂದ್ರೆ there is no gift ಅಂತ ಆಗ್ತದೆ, ಅದು ಬಕ್ಷಿಸ್ ಆಗಿಲ್ಲ ಅಂತ ಅರ್ಥ.
ಓಕೆ, ಹಾ, ಹಾಗೆ, ಹಾ,
ಒಬ್ಬರಿಗೆ ಕೊಡುವಾಗ ಸ್ವತ್ತು ಹಸ್ತಾಂತರ ಆಗ್ಬೇಕಾದಾಗ it must be through registered deed ಅಂತ.
ಓಕೆ.
ಇನ್ನ ಮೂವೇಬಲ್ ಪ್ರಾಪರ್ಟಿ, ಈಗೇನೋ ಕೆಲವು ಇಷ್ಟು ಬಂಗಾರದ ಆಭರಣಗಳಿರ್ತವೆ, ಯಾವುದೋ ಕೆಲವು ವಸ್ತುಗಳಿರ್ತವೆ, ವೆಹಿಕಲ್ ಮತ್ತೆ ಬೇರೆ ಬರ್ತದೆ, ಬಂಗಾರದ ಆಭರಣಗಳಿರ್ತವೆ, ಇವುಗಳು ತಮ್ಮ ಸ್ವಾಧೀನದಲ್ಲಿ ತಮ್ಮ ಮಾಲೀಕತ್ವದಿದ್ರೆ ಡೆಲಿವರಿ ಇವುಗಳನ್ನ ಅವ್ರಿಗೆ ಹಸ್ತಾಂತರಿಸಿದ್ರೆ ಮುಗಿದೋಯ್ತು, ಗಿಫ್ಟ್ ಆಗ್ಬಿಡ್ತದೆ.
ವೆಹಿಕಲ್ ಇರ್ತದೆ. ಓಕೆ ಓಕೆ,
ಅದಕ್ಕೆ ಡೀಡಿನ ಅವಶ್ಯಕತೆ ಬರೋದಿಲ್ಲ.
ಹೌದಲ್ಲ? ಹಾ,
ಈಗ ತಾವಂದ್ರಿ ಯಾವ್ದೋ ಒಂದು ವೆಹಿಕಲ್ ಬಕ್ಷಿಸು, ವೆಹಿಕಲ್ ಅಂತಂದಾಗ ಅಲ್ಲಿ ಅದು ಮೋಟಾರ್ ವೆಹಿಕಲ್ ಆಕ್ಟ್ಸ್ ಅಡಿಯಲ್ಲಿ ಒಂದು ವಾಹನವನ್ನ ಹೊಂದಿರತಕ್ಕಂಥ ವ್ಯಕ್ತಿ ಮತ್ತೊಬ್ಬರಿಗೆ ಅದನ್ನ ಹಸ್ತಾಂತರ ಮಾಡ್ಬೇಕಾದಾಗ ಅನುಸರಿಸಬೇಕಾದ ನಿಯಮಗಳನ್ನು ಇಲ್ಲೆಲ್ಲ ಅನುಸರಿಸಬೇಕಾಗ್ತದೆ.
ಅಂದ್ರೆ MV act ಅಂತಾರ.
Motor vehicle MV act ಅಂತ ಇರ್ತದೆ ಅಲ್ಲೇ.
ಹಾ,
ಯಾಕಂತಂದ್ರೆ ಸ್ವತ್ತು ವಾಹನ ಹಸ್ತಾಂತರವಾದಾಗ ಯಾರ ಹೆಸರಲ್ಲಿ ಅದು ಹಸ್ತಾಂತರ ಆಗ್ತದೋ ಅವ್ರ ಹೆಸರಲ್ಲಿ ಅದು ಮತ್ತೆ ನೋಂದಾವಣಿ ಮುಂದುವರಿಬೇಕಾಗ್ತದೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಅದಕ್ಕೆ ಬೇಕಾದಂತ ಫಾರ್ಮಾಲಿಟೀಸ್ಗಳನ್ನ ಅಲ್ಲಿ ಕಂಪ್ಲೈ ಮಾಡ್ಬೇಕಾಗತ್ತೆ. ಆವಾಗ ಅದು ಅದರ ಮೂಲಕ ಆದಾಗ ಮಾತ್ರ ವಾಹನವನ್ನು ಅವರು ಗಿಫ್ಟ್ ಕೊಟ್ಟಿರ್ಬೋದು, ಮಾರಾಟ ಮಾಡಿದ್ರು, ಎಲ್ಲ ಒಂದೇನೆ ಅಲ್ಲೇ. ಸೊ ಅಲ್ಲಿ ಗಿಫ್ಟ್ ಇರ್ತೈತಿ, ವಿದೌಟ್ ಕನ್ಸಿಡರೇಷನ್ ಇರ್ತೈತಿ, vehicle is transferred, it is given by way of gift ಅಂತ ಅನ್ಕೊಳ್ತೀವಿ ನಾವು.
ಓಕೆ.
ಅದಕ್ಕೆ ಆ ಫಾರ್ಮಾಲಿಟೀಸ್ ಬರ್ತದೆ. ಇನ್ನುಳಿದ ಚರಾಸ್ತಿಗಳೇನಿವೆ, ಈ ಬಂಗಾರಗಳ ಅಥವಾ ಇನ್ನುಳಿದ ಯಾವುದೇ ಒಂದು ವಸ್ತುಗಳು, ಅವುಗಳನ್ನು ಗಿಫ್ಟ್ ಕೊಡ್ಬೇಕಾದಾಗ ಅವುಗಳನ್ನು ಅವ್ರಿಗೆ ಹಸ್ತಾಂತರಿಸಿದ್ರೆ, ಅವರು ಅದನ್ನು ಸ್ವೀಕರಿಸಿದ್ರೆ ಅಲ್ಲಿಗೆ ಗಿಫ್ಟ್ ಮುಗೀತು.
ಈಗ ನನ್ನ ಕಡೆ ಒಂದು ವಾಚ್ ಐತಿ, ಇದು ಯಾರಿಗೆ ಕೊಟ್ಬಿಡ್ಬೋದು ಅದಕ್ಕೆ.
ಅದನ್ನು ಕೊಡ್ಬೇಕಾದ್ರೆ ಹಾಗೆ ಕೊಡ್ಬೋದು ಅದಕ್ಕೆ.
ಹಾ, ಅವ ನಾಳೆ ಕಳ್ತನ ಮಾಡ್ಯಾರಂದ್ರೆ?
ಅದ್ರ ಬಗ್ಗೆ ಈ ಮಾಲೀಕತ್ವ ಇವ್ರ ಹತ್ರ ಅದಕ್ಕೆ ಪ್ರೂಫ್ ಇರಬೇಕು, ಆ ವಾಚನ್ ಖರೀದಿ ಮಾಡಿರ್ತಕ್ಕಂಥದ್ದು.
ಓ ಹ್ಮ್,
ಈಗ ಸಾಮಾನ್ಯವಾಗಿ ಏನಾಗ್ತದೆ, ಗಿಫ್ಟ್ ಕೊಡೋದ್ರಲ್ಲಿ ಯಾರಿಗಾರ ಗಿಫ್ಟ್ ವಾಚ್ ಗಿಫ್ಟ್ ಕೊಡ್ತೀವಿ ಅಂದ್ಕೂಡ್ಲೆ ನಾವು ತಗೊಂಡ್ ಬಂದ ಕೊಡ್ತಾರೆ.
ಹೌದು,
ಯಾರು ತಮ್ಮಂತಲ್ಲಿ, ಅವು ರೇರು, ಯಾವ್ದೋ ತಮ್ಮಂತಲ್ಲಿ ಇದ್ದದ್ದನ್ನ ನಿನಗೆ ಬಕ್ಷಿಸ್ ಕೊಡ್ತೀನಿ ತಗೋ ಅಂತ, ಅಥವಾ ನಿನ್ ಗಿಫ್ಟ್ ಕೊಡ್ತೀನಿ ತಗೋ ಅಂತ.
ಅರೆ
ಅಂತ ಈಗ ಯಾರಿಗಾರ ನಾವು ಕೊಡ್ಬೇಕಾದಾಗ ಸಾಮಾನ್ಯವಾಗಿ ಹೊಸ ತಂದಿರ್ತೀವಿ, ಅದಕ್ಕೆ ಪ್ರೂಫ್ ರೆಸಿಪ್ಟ್ ಬೇಕು, ಎಲ್ಲಿ ಖರೀದಿ ಮಾಡಿದ್ರು, ಅದರ ಮೌಲ್ಯ ಎಷ್ಟು, ಅದೆಲ್ಲ ಇರ್ಬೇಕಾಗ್ತದೆ. ಇದಕ್ಕೇನು ನೋಂದಾವಣೆ ದಾಖಲೆ ಆಗುದಿಲ್ಲ, ಆದ್ರೆ ಅಟ್ಲೀಸ್ಟ್ ಪ್ರಶ್ನೆ ಬಂದಾಗ ಅದು ಅವ್ರ ಸ್ವಂತದ್ದು ಮಾಲೀಕತ್ವದ್ದು ಹೌದು ಅಲ್ವಾ ಅನ್ನುವಂಥ ಪ್ರಶ್ನೆ ಬಂದಾಗ ಅದನ್ನು ತೋರಿಸ್ಲಿಕ್ಕೆ ಆ ದಾಖಲೆ ಬೇಕಾಗ್ತದೆ.
ಯಾರಿಗೆ ಕೊಡ್ಬೋದು?
ಏನೇ ಬಿಡಿ, ಯಾರಿಗಾದ್ರೂ ಕೊಡ್ಬೋದು.
ಏನು ಯಾರಿಗೆ?
ಬಕ್ಷಿಸ್ ನಾವು ಇಂಥವ್ರಿಗೆ ಕೊಡೋದು ಅದೇ ಹೇಳಿದ್ನಲ್ಲ, ಲಿವಿಂಗ್ ಪರ್ಸನ್,
ರಕ್ತ ಸಂಬಂಧ ಇರ್ಬೋದು, ರಕ್ತ ಸಂಬಂಧ ಇಲ್ಲದೆ ಇರ್ಬೋದು.
ರಕ್ತ ಸಂಬಂಧ ಇರದೇ ಇದ್ರೂ ಕೊಡ್ಬೋದು. ಬಕ್ಷಿಸನ್ನು ಯಾರಿಗಾದ್ರೂ ಕೊಡ್ಬೋದು.
ಅವ್ರದ ಜಾತಿ ಅಂತ ಏನಿಲ್ಲ.
ಹೇಗೆ ನಾವು ಈಗ ಸ್ವತ್ತನ್ನ ಮಾರಾಟ ಮಾಡ್ಬೇಕಾದಾಗ ಹಣ ಕೊಟ್ಟು ಖರೀದಿ ಮಾಡ್ಲಿಕ್ಕೆ ಯಾರು ತಯಾರಿರ್ತಾರೋ ಅವ್ರಿಗೆ ಮಾಡ್ತೀವಿ.
ಹೌದು.
ಹಾಗೇನೆ ನಿಮಗ್ ಗಿಫ್ಟ್ ನಿಮಗೆ ಯಾರಿಗೆ ಇಷ್ಟನೋ ಅವ್ರಿಗೆ ಕೊಡ್ಬೋದು. ಇಂಥವ್ರಿಗೆ ಕೊಡ್ಬೇಕು, ಇಂಥವ್ರಿಗೆ ಕೊಡಬಾರ್ದು ಅಂತ ಅಲ್ಲೇನು ಯಾವುದೇ ನಿರ್ಬಂಧಗಳು ಇಲ್ಲ.
ಯಾರು ಸ್ವೀಕರಿಸಬಹುದು, ಯಾವಾಗ ಸ್ವೀಕರಿಸಬಹುದು?
ಹಾ, ಅದೇ ಹೇಳಿದ್ನಲ್ಲ ಆಗಲೇ, ಈಗ ಗಿಫ್ಟ್ ಅಂದ ತಕ್ಷಣ gift transfer of property by donor to donee. ಆ ಡೋನಿ ಅಂತಂದ್ರೆ ಪಡೆಯುವವರು ಏನಿರ್ತಾರಲ್ಲ, ನಾವು ಯಾರಿಗೆ ಕೊಡ್ತೀವಲ್ಲ ಅವರು ರಿಸೀವ್ ಮಾಡ್ಕೋಬೇಕದ, ಎಕ್ಸೆಪ್ಟ್ ಮಾಡ್ಬೇಕಾಗ್ತದೆ. ಅಕ್ಸೆಪ್ಟೆನ್ಸ್ ಆಫ್ ಗಿಫ್ಟ್ ಅಂತ ಹೇಳ್ತೀವಿ ನಾವು. ಅವರು ಅಸ್ತಿತ್ವದಲ್ಲಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಅದು ಜೀವಂತ ಇರಬೇಕು ಅಂತ ಹೇಳಿ ಆಗಲೇ ಹೇಳಿದಲ್ಲ, ಒಂದ್ ವೇಳೆ ಆ ಮಗುವಿಗೆ ನೀವು ಬಕ್ಷಿಸನ್ನು ಕೊಟ್ರಿ, ಈಗ ನಡೀತಿರ್ತಾವ ನಮ್ಮ ಸಮಾಜದಲ್ಲಿ, ಮಕ್ಕಳಿಗೆ ಗಿಫ್ಟ್ ಕೊಟ್ಟೆ, ಆಸ್ತಿ ಗಿಫ್ಟ್ ಕೊಟ್ಟೆ ಅಂತ ಇರ್ತಾರೆ.
ಎಸ್.
ಅಂತವ್ ಕೊಟ್ಟಾಗ ಅವರ ತಂದೆ ತಾಯಿ ಇದ್ರೆ, ಅವ್ರ ಬ್ರದರ್ಸ್ ಇದ್ರೆ, ಅಂದ್ರೆ ಆ ಮಗುವಿನ ಗಾರ್ಡಿಯನ್ ಅಂತ, ಪೋಷಕರಂತ ನ್ಯಾಯಾಲಯದಿಂದ ನೇಮಕ ಹೊಂದಿದವರು ಇರಬಹುದು, ಅಥವಾ ನ್ಯಾಯಾಲಯದಿಂದ ನೇಮಕ ಹೊಂದಿರದೇ ಇದ್ದರೂ ಕೂಡ ಆ ಮಗು ಅವರ ಪಾಲನೆ ಮತ್ತು ಪೋಷಣೆ ಅಡಿಯಲ್ಲಿದ್ದಾಗ ಅವರು ಕೂಡ ಆ ಮಗುವಿನ ಪರವಾಗಿ ಅದನ್ನು ಸ್ವೀಕಾರ ಮಾಡಬೇಕು. ಅದು ನೋಂದಾಯಿತ ದಾಖಲೆ ಆಗೋದ್ರಿಂದ ಅದು ಅಲ್ಲೆಲ್ಲ ರೆಕಾರ್ಡ್ ಆಗ್ತದೆ.
ಹೌದು.
ಇಂಥವ್ರಿಗೆ ಈ ಸ್ವತ್ತನ್ನ ದಾನವಾಗಿ ಅಥವಾ ಬಕ್ಷಿಸ್ ಅಥವಾ ಗಿಫ್ಟ್ ಮೂಲಕ ಕೊಡಲಾಗಿದೆ, ಇದನ್ನ ಇವರು ಅವ ಮಗುವಿನ ಪರವಾಗಿ ಸ್ವೀಕಾರ ಮಾಡಿದ್ದಾರೆ ಅಂತ ಅಲ್ಲಿ ಬರಿಬೇಕು. ಬೇಕಾದ್ರೆ ಡೀಡ್ನೊಳಗ ಅಲ್ಲಿ ಮೆನ್ಷನ್ ಮಾಡ್ಬೇಕಾಗ್ತದೆ ಅದನ್ನ, ಯಾರು ತಗೊಂಡ್ರು, ಯಾವಾಗ ತಗೊಂಡ್ರು ಅಂತ. ಅದಕ್ಕೆ ಅಕ್ಸೆಪ್ಟೆನ್ಸ್ ಅಂದಾಗ ಈ ಗಿಫ್ಟ್ ಕೊಟ್ಟ ವ್ಯಕ್ತಿ ಜೀವಂತ ಇರುವಾಗನೇ ಅವರಲ್ಲಿ ಸ್ವೀಕಾರ ಮಾಡಬೇಕು.
ಯಾವಾಗ ಸ್ವೀಕಾರ ಅಂದ್ರೆ ಅವ ಜೀವಂತಿರುವಾಗ, ಇದೇ ಉತ್ತರ, ಮತ್ತೇನಿಲ್ಲ.
ಜೀವಂತ ಇರುವಾಗ. ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ಮಾಡ್ತಾರೆ, ಈಗ ಅಕ್ಸೆಪ್ಟೆನ್ಸ್ ಅಂತ ಬಂದ್ಬಿಟ್ಲೆ ಈಗ ಒಬ್ಬ ವ್ಯಕ್ತಿ ಬೇರೆ ಎಲ್ಲೋ ದೂರದಲ್ಲಿ ಇರ್ತಾರೆ, ಅವ್ರ ಹೆಸರಲ್ಲಿ ಇವ್ರೊಂದು ಗಿಫ್ಟ್ ಮಾಡಿಬಿಡ್ತಾರೆ, ಅದನ್ನ ದಾಖಲೆಯನ್ನು ನೋಂದಣಿ ಮಾಡ್ತಾರೆ. ಅಲ್ಲಿ ದಾಖಲೆಗೆ ಹೋದಾಗ ಅಕ್ಸೆಪ್ಟೆನ್ಸ್ಗೆ ಅಲ್ಲಿ ಡೋನಿದು ಸಿಗ್ನೇಚರ್ ಬೇಕಾಗ್ತದೆ, ಅವ್ರ ಹಾಜರಾತಿ ಬೇಕೇ.
ಅವ ಇಲ್ಲದೆ ಕೊಟ್ಟರೆ ಅದು ಉಪಯೋಗ ಇಲ್ಲ, ರಿಸೀವ್ ಆಗಿಲ್ಲ.
ಅದು ಅಲ್ಲಿ ರಿಸೀವ್ ಆಗೋದಿಲ್ಲ, ಅಕ್ಸೆಪ್ಟೆನ್ಸ್ ಆಗೋದಿಲ್ಲ, ಅಕ್ಸೆಪ್ಟೆನ್ಸ್ ಆಗೋದಿಲ್ಲ. ಅದಕ್ಕೆ ಗಿಫ್ಟ್ ಮಸ್ಟ್ ಬಿ ಅಕ್ಸೆಪ್ಟೆಡ್ ಅಂತ ಈ ಒಂದು ಗಿಫ್ಟ್ ಮಾಡಿರ್ತಾರೆ, ಅದನ್ನ ಅವರು ಸ್ವೀಕರಿಸಬೇಕು ಅಂತ ಅವ್ರಿಗೆ ತಗೊಳ್ಳೋಬೇಡ ಅಂತ ಇತ್ತು ಅಂತ ತಿಳ್ಕೊಡ್ರಿ. ಈ ಫಾರ್ ಎಕ್ಸಾಂಪಲ್ ಮೂವಬಲ್ ಪ್ರಾಪರ್ಟಿ ಅಂದ್ರೆ ಚರಾಸ್ತಿಗಳನ್ನು, ಅದನ್ನ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಈಗ ನೀವು ಎತ್ತಿ ಇಟ್ರೆ ಅವ್ರು ಬಂದು ಅದನ್ನ ತಗೊಂಡಿದ್ದೀನಿ, ನಾನು ತಗೊಳ್ತಾ ಇದ್ದೀನಿ ಅಂತ ತಗೊಳ್ಳದೆ ಹೋದ್ರೆ, ಅಷ್ಟರೊಳಗೆ ನೀವು ಕೊಡುವಂತ ವ್ಯಕ್ತಿ ಮರಣ ಹೊಂದಿದ್ರೆ there is no completion of gift.
Okay okay, ಆಯ್ತು, ಅದು ಹಸ್ತಾಂತರ ಆಗಿಲ್ಲ.
ಇವ್ರಿಗೆ ಕೊಡ್ಬೇಕಂತ ಇಷ್ಟ ಇತ್ತು, ಬಟ್ ಅವರಲ್ಲಿ ರಿಸೀವ್ ಆಗ್ಲಿಲ್ಲ, ಅಕ್ಸೆಪ್ಟ್ ಆಗ್ಲಿಲ್ಲ ಗಿಫ್ಟ್.
ಓಕೆ,
ಸೊ that
ಇವರು ಹಸ್ತಾಂತರ ಮಾಡಿಲ್ಲ, ಅವರು ಸ್ವೀಕಾರ ಮಾಡಿಲ್ಲ. ಸೊ ಹಾಗಾಗಿ ಅದು ಗಿಫ್ಟ್ ಆಗ್ಲಿಲ್ಲ.
ಇವ್ರು ಹಸ್ತಾಂತರ ಮಾಡ್ಲಿಕ್ಕೆ ಹೋದ್ರು ಕೂಡ ಅಲ್ಲಿ ಸ್ವೀಕಾರ ಮಾಡೋರು ಬೇಕಲ್ಲ, ಅವ್ರ ಪರವಾಗಿ ಬೇರೆ ಯಾರು ಸ್ವೀಕಾರ ಮಾಡ್ಬೋದು, ಅದನ್ನು ಮಾಡಿಲ್ಲ.
ರೈಟ್ ರೈಟ್ ಓಕೆ, ರೈಟ್.
ಸೊ ಹೀಗೆ
ಹಂಗ ಅದಕ್ಕೆ ಕಿಮ್ಮತ್ತಿಲ್ಲ ಅಂತ.
ಅಲ್ಲಿ ಅದು gift is not completed,
Okay okay, ಪರಿಪೂರ್ಣವಾಗಿ.
ಅದು ಗಿಫ್ಟ್ ಪೂರ್ಣವಾಗಿಲ್ಲ. ಆ ಪ್ರಕ್ರಿಯೆ ಬಕ್ಷಿಸ್ ಕೊಡ್ತಕ್ಕಂಥ ಅಥವಾ ಗಿಫ್ಟ್ ಕೊಡ್ತಕ್ಕಂಥ ಅಥವಾ ಉಡುಗೊರೆ ಕೊಡ್ತಕ್ಕಂಥ ಪ್ರಕ್ರಿಯೆ ಕಂಪ್ಲೀಟ್ ಆಗಿಲ್ಲ.
ಈಗ ಒಂದು ಪ್ರಶ್ನೆ ಏನಂದ್ರೆ, 50,000 ಮೌಲ್ಯದ 50,000 ರೂಪಾಯಿ ಅದರ ಮೌಲ್ಯ ಅಥವಾ 50,000 ರೂಪಾಯಿ ಅಷ್ಟೇ, ಅದರ ಮೇಲೆ ಕೊಟ್ರೆ, ಅದರ ಮೇಲೆ ಆ ಮೌಲ್ಯಕ್ಕಿಂತ ಹೆಚ್ಚು ಕೊಟ್ರೆ ಅದು ಆದಾಯ ತೆರಿಗೆ ಒಳಗೆ ತೋರಿಸ್ಬೇಕಂತಿದ್ದಾರೆ.
ಇಲ್ಲೇ ಅಂತಹ ಪ್ರಶ್ನೆಗಳು ಬಂದಾಗ ಈಗ ಆ ಹಸ್ತಾಂತರವನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ, ಅಥವಾ ಇದು ಕಾನೂನಾತ್ಮಕವಾಗಿಲ್ಲ ಅಂತಂದ್ರೆ, ಅಥವಾ ಇದು ಯಾವುದೋ ತೆರಿಗೆಯನ್ನ ತಪ್ಪಿಸಲು ಮಾಡಿದಂತ ಒಂದು ಕ್ರಿಯೆ ಅಂತ ಇದ್ರೆ, ಆವಾಗ ಆ ಸ್ವತ್ತಿನ ಮೌಲ್ಯವನ್ನ ಸಾಬೀತುಪಡಿಸಬೇಕು ಎಷ್ಟು ಅಂತ.
ಪಡಿಸ್ಬೇಕು.
ಮತ್ತೆ ಈ ಸ್ವತ್ತು ಅವರಲ್ಲಿ ಹೇಗೆ ಬಂತು ಅನ್ನುವಂತ ಪ್ರಶ್ನೆ ಹುಟ್ಟುಕೊಂಡಾಗ ಯಾವ ವ್ಯಕ್ತಿ ಅದನ್ನ ಗಿಫ್ಟ್ ಅಂತ ಕೊಡ್ತಾರೋ ಅವರು ಅದರ ಬಗ್ಗೆ ತಮ್ಮಲ್ಲಿರ್ತಕ್ಕಂಥ ಸ್ವತ್ತುಗಳ ಪಟ್ಟಿಗಳಲ್ಲಿ ಅದರ ನಮೂದಿರ್ಬೇಕು, ಅದು ಯಾವಾಗ ಅವ್ರಿಗೆ ಬಂತು ಅನ್ನೋದ್ರ ಬಗ್ಗೆ ದಾಖಲೆಗಳಿರ್ಬೇಕು.
ಓಕೆ, ಯಾರು ಕೊಟ್ರು ಅಂತ ಇರ್ಬೇಕು.
ಅವ್ರಿಗೆ ಯಾರು ಕೊಟ್ರು ಅಂತ ಅನ್ನೋದಕ್ಕಿಂತ ಅದು ಹೇಗೆ ಬಂತು ಅಂತ ಇತ್ತಂದ್ರೆ ಅದು ಇದ್ದೇ ಇರ್ತದೆ.
ಓಕೆ,
ಸೊ ಅಂದ್ರೆ source of that property must be available ಅಂತ. ಅದು ಒಂದ್ ವೇಳೆ ಈಗ ನೀವು ಹೇಳ್ದಂಗೆ ಮೌಲ್ಯ ಹೆಚ್ಚಿಗೆ ಇತ್ತು, ಇದು ತೆರಿಗೆ ತಪ್ಪಿಸ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ಹಂಗ ಏನಾದ್ರು ಇತ್ತಂತಂದ್ರೆ ನಾಳೆ ಅದ್ರ ಸಂಬಂಧವಾಗಿ ಈ ನೋಂದಾವಣಿ ಅಧಿಕಾರಿ ಅದನ್ನೆಲ್ಲ ಯಾವುದು ವಿಚಾರಣೆ ಮಾಡೋದಿಲ್ಲ. ಅವರು ನೀವು ಕೊಟ್ರಿ, ಅವ್ರು ತಗೊಂಡ್ರು, ದಾಖಲೆ ನೋಂದಣಿ ಮಾಡ್ತಾರೆ, ತಮ್ಮ ಸ್ಟಾಂಪ್ ಡ್ಯೂಟಿ ಕಲೆಕ್ಟ್ ಮಾಡ್ತಾರೆ, ತಮ್ಮ ಕೆಲಸವನ್ನು ಕಂಪ್ಲೀಟ್ ಮಾಡ್ತಾರೆ. ಯಾರದನ್ನ ಪ್ರಶ್ನೆ ಮಾಡ್ತಾರ ಅಂತ ಸಂದರ್ಭಗಳು ಬಂದಾಗ ಅದಕ್ಕೆ ಸಂಬಂಧಪಟ್ಟ ಪ್ರಾಧಿಕಾರಗಳು ಅದನ್ನ ವಿಚಾರಣೆ ಮಾಡ್ಕೋತಾರೆ. ಈ ಸ್ವತ್ತು ಇವ್ರಿಗೆ ಹೇಗೆ ಬಂತು, ಅಥವಾ ಈ ಸ್ವತ್ತನ್ನ ಅವ್ರು ಹೇಗೆ ಅದನ್ನ ಹಸ್ತಾಂತರ ಮಾಡಿದ್ರು.
ಆಮೇಲೆ ಇದನ್ನ ಸರ್, ಈಗ ಕೊಡ್ಬೇಕಾದ್ರೆ ಏನಾದ್ರು ಒಂದು ನಿರ್ಬಂಧದ, ಈಗ ತಗೊಳವ ಬಡವ ಇರ್ಬೇಕು, ಅಥವಾ ನಾವು ಅವನ ಅಮ್ಮ ಅವನ ಆರ್ಥಿಕ ಸ್ಥಿತಿ ಹೀಗಿರ್ಬೇಕು, ಕೊಡವನ ಆರ್ಥಿಕ ಸ್ಥಿತಿ ಹೀಗಿರ್ಬೇಕು, ಏನಾರ ನಿರ್ಬಂಧದ ಇಲ್ಲ,
ಇಲ್ಲ, ಆ ತರ ಏನಿಲ್ಲ. ಯಾರು ಯಾರಿಗೇ ಕೊಡ್ಬೋದು.
ಕೊಡ್ಬೋದು.
ಅವರು ಈ ಕೊಡೋರು ಶ್ರೀಮಂತಿಕೆ, ತೆಗೆದುಕೊಳ್ಳುವವರು ಶ್ರೀಮಂತಿಕೆ, ಅವರ ಆರ್ಥಿಕ ಶಕ್ತಿ ಅಲ್ಲಿ ಪ್ರಶ್ನೆ ಆಗೋದು.
ಈಗ ಒಂದು ಈಗ ಇನ್ನೊಂದು ಪ್ರಶ್ನೆ ಬರ್ತದೆ, ಒಂದು ಒಂದು ಹುದ್ದೆ ಒಳಗಿರೋರಿಗೆ ಯಾವುದೇ ಗಿಫ್ಟ್ ಕೊಡಬಾರ್ದು ಅಂತ ಇದೆ ಅಲ್ಲ ಅಂತ
ಇದು ಅದು ಬೇರೆ. ಈಗ ಒಂದು ಹುದ್ದೆ
ಆಮಿಷ ಈಗ ನಮ್ಮ CM ಅಂತ ಬಂತು ಒಂದು ಪ್ರಶ್ನೆ, ಅವ್ರಿಗೊಂದು 70 ಲಕ್ಷ ರೂಪಾಯಿದ್ ಹುಬ್ಲಿಟ್ ಅಂತ ಒಂದು ವಜ್ರ ಸಮೇತ ಇರುವಂತ ಒಂದು ವಾಚ್ ಕೊಟ್ರು. ಅವಾಗ ಇಡೀ ಒಂದು ಪ್ರಶ್ನೆ ಮಾಡಿದ್ರು, ಅವರು ಅವಾಗ CM ಇದ್ರು.
ಅಲ್ಲ, ಅದೇ ಅಂಥವುಗಳಿದ್ದಾಗ ಅದನ್ನ ಸಂಬಂಧಪಟ್ಟ ಪ್ರಾಧಿಕಾರಗಳಿಗೆ ಅದು ದೂರ ಹೋದಾಗ ಅವರು ಅದನ್ನೆಲ್ಲ ಪರಿಶೀಲನೆಗೆ ಒಳಪಡಿಸ್ಬೇಕಾಗ್ತದೆ. ಅದ್ರ ಬಗ್ಗೆ ಕಂಪ್ಲೇಂಟ್ಗಳಾದಾಗ ಅದು ಸ್ವತ್ತು ಯಾರ್ದು, ಇವ್ರಿಗೆ ಯಾಕೆ ಕೊಟ್ರು, ಅದು ನೋಡಿ. ಈಗ ಒಂದು ಲಾಭದಾಯಕ ಹುದ್ದೆಯಲ್ಲಿ ಇದ್ದಂತ ಅಂದ್ರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಬೇರೆಯವ್ರು ನೋಡ್ತಾರ ಅಂತಂದಾಗ ಅವರು ತಾವು ತಮ್ಮ ಎಲ್ಲದನ್ನು ಸರಿಯಾದ ಇಟ್ಕೊಳ್ಬೇಕಾಗ್ತದೆ.
ಅದನ್ನ
ಅದು ಅವ್ರಿಗೆ ಗಿಫ್ಟ್ ಆಗೇ ಕೊಟ್ಟಿದ್ರೆ ಅದು ಯಾವುದೇ ಕಾರಣಕ್ಕಂತ ಬಂದಾಗ ಅದು ಇಲ್ಲೇ ಸಾಮಾನ್ಯ ನ್ಯಾಯಾಲಯಗಳಲ್ಲಿ ಕಾನೂನಿನ ಪ್ರಕಾರ ವಿಚಾರಣೆ ಆಗ್ತಕ್ಕಂಥದ್ದಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ದೂರುಗಳಾದಾಗ ಅದರ ಅದರ ಪರಿಶೀಲನೆ ಒಳಪಟ್ಟಾಗ ಅವರೆಲ್ಲ ಅದನ್ನ ಸಾಬೀತು ಮಾಡ್ಬೋದು.
ಸಾಮಾಜಿಕ ನ್ಯಾಯ ಬರುತ್ತೆ. ಅಲ್ಲಿ ಈಗ ಒಂದು ದೊಡ್ಡ ಹುದ್ದೆ ಒಳಗಿರ್ತಾರೆ, ಅವ್ರಿಗೆ ದುಡ್ಡು ಕೊಡೋ ಬದಲು ಯಾವ್ದೋ ಒಂದು ಹಿಂಗ ಗಿಫ್ಟ್ ಕೊಟ್ಟಿವಿ ಅಂತೇಳಿ ಕೊಟ್ಟು ಅಲ್ಲಿ ಆಮಿಷ ತೋರಿಸಿ ಇನ್ನೇನೋ ಅಲ್ಲಿಂದ ಕೆಲಸ ತಗೊಳ್ಳುವಂತದ್ದಂತ.
ಅಲ್ಲ, ಅಂತದ್ದು ಇದ್ರೆ ಅದೇ ಹೇಳಿದ್ನಲ್ಲ, ಅಲ್ಲೇ ಅದಕ್ಕೆ ಸಂಬಂಧಪಟ್ಟಂತ ಕಾನೂನುಗಳ ಅಡಿಯಲ್ಲಿ ನೀವು ಅಲ್ಲಿ ಕ್ರಮಗಳನ್ನು ಕೈಗೊಳ್ಳಬಹುದು. ಬಟ್ ಇಲ್ಲಿ ಗಿಫ್ಟ್ ಕೊಡಬೇಡ್ರಿ ಅಂತ ಹೇಳಿಕ್ ಆಗೋದಿಲ್ಲ. ಅದು ಒಂದು ಆ ವ್ಯಕ್ತಿ ಯಾರೇ ರಿಸೀವ್ ಪಡ್ಕೊಳ್ತಕ್ಕಂಥ ವ್ಯಕ್ತಿಯ ಒಂದು ಪ್ರಾಮಾಣಿಕತೆಯ ಪ್ರಶ್ನೆ ಬರ್ತದೆ. ಸೊ ಅವರು ಎಷ್ಟರ ಮಟ್ಟಿಗೆ ಆ ಹುದ್ದೆಯಲ್ಲಿ ಇರ್ಲಿಕ್ಕೆ ಯೋಗ್ಯರು ಅಥವಾ ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ನಾವಿದ್ದಾಗ ನಾವು ಹೇಗಿರ್ಬೇಕು ಅನ್ನುವಂಥದ್ದನ್ನು ಕೂಡ ಅವರು ವಿವೇಚನೆ ಮಾಡ್ಬೇಕಾಗುತ್ತೆ. ಅದಕ್ಕೆ ನಾವು ಬೇರೆಯವರಿಗೆ ನಮ್ಮ ನಡವಳಿಕೆಗಳ ಬಗ್ಗೆ ಸಂಶಯಗಳು ಬರದ ಹಾಗೆ ನಾವು ನಮ್ಮ ಕ್ರಿಯೆಗಳನ್ನು ಇಟ್ಕೊಳ್ಳುವುದು ಒಳ್ಳೆಯದು.
ಕರೆಕ್ಟ್. ಇದು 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 ಬಹಳ ಮುಖ್ಯ. ಯಾಕಂದ್ರೆ ಕೆಲವೊಮ್ಮೆ ತಮ್ಮ ಆತ್ಮಾವಲೋಕನ ಮಾಡ್ಕೊಳ್ಳುವಂಥದ್ದು.
ಅದು ಹೇಳಿದ್ನಲ್ಲ, ಅದು it is in individual.
ಹಿಂಗೆ.
ಹೌದಲ್ಲ, ಈಗ ನಾವು ಕೆಲವೊಮ್ಮೆ ಆಧಾರಗಳಿಲ್ಲದೆ ಯಾವುದನ್ನು ಮಾತನಾಡಬಾರ್ದು ಮತ್ತೊಬ್ಬರ ಬಗ್ಗೆ. ಮಾತನಾಡಿದಾಗ ನಾವು ಅಲ್ಲಿ ಪುರಾವೆಗಳನ್ನು ಇಟ್ಕೊಂಡು ಮಾತನಾಡಬೇಕು. ಉತ್ತರಗಳನ್ನ ಕೂಡ ಯಾರ ಮೇಲೆ ಆರೋಪಗಳು ಬರ್ತಾವೋ, ಆರೋಪಗಳು ಬಂದಾಗ ಅವರು ಉತ್ತರ ಕೊಡೋದನ್ನು ಕೂಡ ಸಾಕ್ಷಿಗಳ ಸಮೇತ. ಇದೇನು ನ್ಯಾಯಾಲಯ ಅಲ್ಲ, ಬೇರೆಯವ್ರ ಬಗ್ಗೆ ಬೇರೆಯವರ ತಲೆಯಲ್ಲಿ ನಮ್ಮ ಬಗ್ಗೆ ಅಪ್ರಾಮಾಣಿಕತೆಯ ಸಂಗತಿ ಹುಟ್ಟಬಾರದು. ಹಾಗೆ ಇರಬೇಕು ಅದು ಅವರು ಪಾಲಿಸಬೇಕಾದಂತ ನಿಯಮ.
ಓಕೆ, ಈಗ ಇನ್ ಕೇಸ್ ಗಿಫ್ಟ್ ಕೊಟ್ಟೆ ನಾನು, ನನಗೆ ಕೊಟ್ಟಿದ್ದು ಮನಸ್ಸಿಗೆ ನೋವು ಅಥವಾ ವಾಪಸ್ ತಗೋಬೋದ?
ಇಲ್ಲ.
ಒಂದ್ಸಲ ನಾವು ಗಿಫ್ಟ್ ಕೊಟ್ಟು
Once gifted, it is gift for all time ಅಂತ. ಅದು it cannot be revoked ಅಂತ.
ಈಗ ಅದ್ರ ಮೇಲೆ ಕೇಸ್ ಹಾಕ್ತಾರಲ್ಲ, ಗಿಫ್ಟ್ ಕೊಟ್ಟಿನಿ ನೀವು ನನಗೆ ವಾಪಸ್ ಕೊಡಿ ಅಥವಾ ಹಿಂಗ ಅವ್ರ ರಿಲೇಷನ್ ಹಾಕ್ಬೋದು.
ಅಲ್ಲ, ಅಲ್ಲೇ ಬರ್ತದೆ. ಅದಕ್ಕೆ ನಾನು ಹೇಳ್ತಾರೆ ಕಂಡೀಷನಲ್ ಗಿಫ್ಟ್ ಅಂತ ಹೇಳ್ತಾರೆ. ಯಾವ ಕಂಡೀಷನ್ ಗಳನ್ನ ಹಾಕಿ ಬಕ್ಸಿಸ್ ಮಾಡಿದ್ರೆ ಅದು ಬಕ್ಸಿಸ್ ಆಗೋದಿಲ್ಲ.
ಏನಾದ್ರು ಟೈಪ್ಸ್ ಆಫ್ ಗಿಫ್ಟ್?
ಗಿಫ್ಟ್ ಆಗೋದಿಲ್ಲ. ಇಲ್ಲ, gift is gift.
Gift, okay. ನೀವು ಕಂಡೀಷನ್ ಅಂದ್ರಲ್ಲ, ಅದಕ್ಕೆ.
ಆ ಕಂಡೀಷನಲ್ ಗಿಫ್ಟ್ ಅಂತ ಮಾಡ್ತಾರೆ. ಅಂದ್ರೆ ಈಗ ಹೇಳಿದ್ರಲ್ಲ ನೀವು ಪ್ರಶ್ನೆ ಕೇಳಿದ್ರೆ ಅಂತ ನಾನು ಹೇಳಿದೆ. ಇಲ್ಲ, ನೀನ್ ಹಿಂಗ್ ಮಾಡಿದ್ರೆ ನಾನು ಅದನ್ನು ಕೊಡ್ತೀನಿ ಅಂತೇಳಿ ನೀವು ಕೊಟ್ಟಿದ್ರಿ, ನೀನ್ ಹಾಗೆ ಮಾಡದೇ ಇದ್ರೆ ನಾನು ಅದನ್ನ ಮರಳಿ ಪಡ್ಕೋತೀನಿ ಅಂದ್ರೆ it is not a gift.
Okay, conditional.
Unconditional ಇರಬೇಕು
ಓಕೆ, ಈಗ ಒಂದು ಸಾಲಿಗೆ ಏನ್ ಮಾಡ್ತಾರೆ, ಒಂದೇನೋ ಒಂದು ಜಮೀನ್ ಕೊಟ್ಟಿರ್ತಾರೆ, ಅವ್ರು ಸಾಲಿ ಮಾಡೋದ್ ಬಿಟ್ಟು ಬೇರೆ ಮಾಡ್ಬಿಟ್ಟಿರ್ತಾರೆ. ಅದು ಆಮೇಲೆ ಇವ್ರಿಗೆ ಗೊತ್ತಾಗುತ್ತೆ ಗಿಫ್ಟ್ ಕೊಟ್ಟವ್ರಿಗೆ. ಅವಾಗ ಅವ್ರು ತಕರಾರು ಮಾಡ್ತಾರೆ, ನೀವು ಸಾಲಿ ಕಟ್ಟಂತ ಕೊಟ್ರೆ ನಾನು ಸಾಮಾಜಿಕ ಸೇವೆ, ಶೈಕ್ಷಣಿಕ ಸೇವೆ ಕೊಟ್ಟಿದ್ದೆ, ಬಟ್ ನೀವು ಅಲ್ಲಿ ಬೇರೆ ಆಕ್ಟಿವಿಟೀಸ್ ಚಾಲೂ ಮಾಡಿದ್ರಿ, ಸೊ ಹಾಗಾಗಿ ನನ್ನ ಗಿಫ್ಟ್ ನಾ ವಾಪಸ್ ತಗೋತೀನಿ ಅಂತ.
ಇಲ್ಲ, ಅಲ್ಲೇ ಈಗ ಅದಕ್ಕೆ ಹೇಳಿದೆ ನಾನು, ಈಗ ಕೆಲವೊಮ್ಮೆ ಬಕ್ಷಿಸ್ ಎದಕ್ ಕೊಟ್ಟಿರ್ತಾರೆ, ಈಗ ಉದಾಹರಣೆಗೆ ಅಂತವೆಲ್ಲ ಬರ್ತಕ್ಕಂಥ ಒಂದು ಸಂಸ್ಥೆಗೆ ಕೊಡ್ತಾರೆ, ಒಂದು ಶಿಕ್ಷಣ ಸಂಸ್ಥೆ ಅಂತ ಕೊಡ್ತಾರೆ. ಅವರು ಶಾಲೆಗೆ ಸಂಬಂಧಪಟ್ಟಂತ ಬೇರೆ ಕಾರ್ಯಚಟುವಟಿಕೆಗಳನ್ನ ಅಲ್ಲಿ ನಡೆಸಿದ್ರು, ನೀವು ಅಲ್ಲೇ ಶಾಲೆ ನಡೆಸಿದ್ರಿ ಅಂತ ಇವ್ರು ಕಂಡೀಷನ್ ಹಾಕ್ಲಿಕ್ಕೆ ಆಗೋದಿಲ್ಲ. If it is conditional, it is not a gift ಅಂತ.
ಓಕೆ, ಯಾವುದೇ ಕಂಡೀಷನ್ ಇರಬಾರ್ದು
ಇರಬಾರ್ದು ಗಿಫ್ಟ್ಗೆ ಯಾವುದೇ ತರದ.
ಮುಕ್ತವಾದಂತ
ಹೌದೌದು, ಅದನ್ನ ಗಿಫ್ಟ್ ಮಾಡಿದ್ದೆ, ಅದಕ್ಕೆ ಉಡುಗೊರೆ ಅಂತ ಯಾವಾಗ ಹೇಳ್ತೀವಿ ನಾವು? ಈಗ ಅದಕ್ಕೆ ಹೇಳಿದೆ ನಿಮ್ಗೆ, ಇದನ್ನ ಗಿಫ್ಟ್ ಅಂತಾರೋ, ಗಿಫ್ಟ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ, ದಾನ ಅಂತ ಕೂಡ ಕರಿತೀವಿ ನಾವು. ಸಾಮಾನ್ಯವಾಗಿ ಅದನ್ನ ಗೌರವಯುತವಾಗಿ ಹೇಳುವಾಗ ದಾನ ಅನ್ನೋದಿಲ್ಲ, ಅದನ್ನ ಬಕ್ಸಿಸ್ ಅಂತ.
ಅನ್ನೋದಿಲ್ಲ. ಗಿಫ್ಟ್ ಬಕ್ಸಿಸ್.
ಈಗ ನೀವು ಹೇಳಿದ್ರಲ್ಲ ಉರ್ದು ಪದ ಬಕ್ಸಿಸ್ ಅಂತ. ಬಕ್ಸಿಸ್ ಅಂದ್ರೆ ಒಬ್ಬ ವ್ಯಕ್ತಿಯ ಸೇವೆಯನ್ನ ಪರಿಗಣಿಸಿ ಒಂದು ಉಮೇದಿಂದ ಕೊಟ್ಟಂತದ್ದಕ್ಕೆ ಬಕ್ಸಿಸ್ ಅಂತ ಹೇಳ್ತಾರೆ ಕನ್ನಡದಲ್ಲಿ, ನಮ್ಮಲ್ಲೇ ರೂಢಿಯಲ್ಲಿ ಅದನ್ನು.
ಓಕೆ ಓಕೆ
ಮತ್ತೆ ಅದನ್ನೇ ನಾವು ಉಡುಗೊರೆ ಅಂತಂದ್ರೆ, ಉಡುಗೊರೆ ಯಾವಾಗ ಕೊಡ್ತೀವಿ ನಾವು? ಆ ವ್ಯಕ್ತಿಯ ಬಗ್ಗೆ ನಮಗೆ ಆ ತರ ಒಂದು ಗೌರವ ಅಭಿಮಾನ ಬಂದಾಗ ಉಡುಗೊರೆ ಕೊಡ್ತಾರೆ, ಒಂದು ಖುಷಿಯಲ್ಲಿ ಕೊಡ್ತಕ್ಕಂಥದ್ದು.
ಅಭಿಮಾನ.
ಸೊ ಆ ಬಕ್ಸಿಸ್ ಅಂತಕ್ಕಂಥ ಮೂಲ ಉದ್ದೇಶನೇ ಹೀಗೆ.
ಓಕೆ.
ಸುಮ್ಮನೆ ಹಾಗೆ ಯಾರಿಗೂ ಕೊಡೋದಲ್ಲ. ಈಗ ಸ್ವತ್ತು ಹಸ್ತಾಂತರ ಮಾಡ್ಲಿಕ್ಕೆ ಸಾಕಷ್ಟು ವಿಧಾನಗಳಿವೆ. ಈ ಕೆಲವೊಮ್ಮೆ ನಾವು ಸ್ವತ್ತು ಹಸ್ತಾಂತರ ಮಾಡುವಾಗ ಬೇರೆ ಅವ್ರಿಗೆ ಯಾರಿಗೂ ಕೊಡಬೇಕು ಅಂತ ಇರ್ತದೆ. ನಾನು ಇರೋ ಮಟ್ಟ ನಾನು ಉಪಭೋಗ ಮಾಡಬೇಕು, ಆಮೇಲೆ ಬೇರೆಯವ್ರಿಗೆ ಹೋಗ್ಬೇಕು, ಆವಾಗ ನಾವು ಮೃತ್ಯುಪತ್ರ ಬರೀತಾರೆ. So it is not a gift.
Yes.
There is also intention to transfer the property, but mode is different.
Okay. ಓ ಹಾ,
ಹೌದಲ್ಲ? ಹಾಗೆ ಇಲ್ಲೇ ಗಿಫ್ಟ್ ಅಂತಕ್ಕಂಥದ್ದು ಆ ಬಕ್ಸಿಸ್ ಅಥವಾ ಉಡುಗೊರೆ ಅಂತಕ್ಕಂಥದ್ದು ಅಥವಾ ಕಾಣಿಕೆ. ಈಗ ಅದಕ್ಕೆ ಹೇಳಿದೆ, ಕಾಣಿಕೆನೂ ಕೂಡ ಗಿಫ್ಟ್ ಆಗ್ತತಿ ಅಂತ. ಈಗ ನಾವು ದೇವರಿಗೆ ಕೊಟ್ಟದ್ದನ್ನ ಬಕ್ಸಿಸ್ ಕೊಟ್ಟಿವಿ ಅನ್ನೋದಿಲ್ಲ, ದೇವರಿಗೆ ಅದನ್ನ ಉಡುಗೊರೆ ಕೊಟ್ಟಿವಿ ಅಂತ ಹೇಳೋದಿಲ್ಲ, ಅಲ್ಲ ಕಾಣಿಕೆ ಅಂತ.
ಹೌದು, ಕಾಣಿಕೆ ಅಂತಾರಲ್ಲ.
ಅಂದ್ರೆ ಕನ್ನಡದಲ್ಲಿ, ಇಂಗ್ಲಿಷ್ ನಲ್ಲಿ ಇರ್ತಕ್ಕಂಥದ್ದು ಅದು ಒಂದೇ ಪದ ಗಿಫ್ಟ್ ಅಂತಕ್ಕಂಥದ್ದು. ಕನ್ನಡದಲ್ಲಿ ನಾವು ಬೇರೆ ಬೇರೆ ಪದಗಳನ್ನು ಹೇಳ್ತೇವೆ, ಉಡುಗೊರೆ ಅಂತೀವಿ, ಕಾಣಿಕೆ ಅಂತ ಹೇಳ್ತೀವಿ, ದಾನ ಅಂತ ಹೇಳ್ತೀವಿ. ದಾನ ಅಂತ ಯಾವಾಗ ಬರ್ತದೆ? ದಾನ ಅಂತಂದಾಗ ಜಮೀನಲ್ಲಿ ಯಾವುದೇ ಇರಲಿ, ಈ ಕೆಲವು ವಸ್ತುಗಳನ್ನ ದಾನವಾಗಿ ಕೊಟ್ಟಿವಿ ಅಂದ್ರೆ ಅಲ್ಲಿ ಯಾರೋ ತೊಂದರೆ ಒಳಗಿದ್ದಾರೆ, ಅಲ್ಲಿ ಸಹಾಯ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಆ ಸೆನ್ಸ್ ನೊಳಗೆ ಉಪಯೋಗ ಮಾಡ್ಬೇಕಾದಾಗ ಅದಕ್ಕೆ ದಾನ ಅಂತ ಹೇಳ್ತಾರೆ.
ಜಮೀನು ಕೊಡುವಾಗ. ಹಾ, ದಾನ. ಹಾ ಹಾ ತೊಂದರೆ ಒಳಗಿದ್ದಾಗ.
ಅದನ್ನೇ ಒಂದು ಪ್ರೀತಿಯಿಂದ ಇದು ನನ್ನ ಸ್ವತ್ತು, ಇವ್ರಿಗೆ ಹೋಗ್ಲಿ, ಇವ್ರು ಅದನ್ನ ಉಪಭೋಗ ಮಾಡ್ಲಿ, ಅವ್ರಿಗೆ ಒಳಿತಾಗ್ಲಿ ಅಂತ ಒಂದು ಸದುದ್ದೇಶದಿಂದ ನೀವು ಉತ್ಸುಕತೆಯಿಂದ ಅಥವಾ ಒಂದು ಉಮೇದಿನಲ್ಲಿ ಕೊಟ್ಟಂತದಕ್ಕೆ ನಾವು ಗಿಫ್ಟು, ಬಕ್ಸಿಸು, ಉಡುಗೊರೆ ಅಂತ ಹೇಳ್ತೀವಿ. ಸೊ ಒಂದೇ ಪದ ಬೇರೆ ಬೇರೆ ಸಂದರ್ಭದಲ್ಲಿ ಉಪಯೋಗಿಸಿದ್ರು ಕೂಡ ಆ ಸಂದರ್ಭಕ್ಕನುಗುಣವಾಗಿ ಆ ಪದಗಳನ್ನ ಅಪ್ರೋಪ್ರಿಯೇಟ್ಲಿ, ಅಂದ್ರೆ ಸೂಕ್ತವಾದ ಪದಗಳನ್ನ, ಯುಕ್ತವಾದ ಪದಗಳನ್ನ ಬಳಕೆ ಮಾಡಬೇಕು.
ಓಕೆ, ಆದ್ರೆ ಪದ ಬಳಕೆ ಬಹಳಷ್ಟು ಇಂಪಾರ್ಟೆಂಟ್.
ಅರ್ಥ ಒಂದೇ ಕೊಡ್ತದೆ ನಿಜ, ಪದ ಬಳಕೆ ಬಹಳ ಮುಖ್ಯ ಆಗ್ತದೆ.
ಓಕೆ ಓಕೆ ಈ ಗಿಫ್ಟ್ ಕೊಡೋದ್ರಿಂದ ದುರುಪಯೋಗ ಆಗೋದಿಲ್ಲ ಅಂತೀರಿ?
ಯಾಕಂದ್ರೆ ಅಲ್ಲಲ್ಲ, ಅಂದ್ರೆ ಗಿಫ್ಟ್ ಈಗ ಫಾರ್ ಎಕ್ಸಾಂಪಲ್ ಈಗಾಗಲೇ ಹೇಳಿದ್ರಲ್ಲಿ ಯಾವ್ಯಾವ ಸೊತ್ತನ್ನು ಗಿಫ್ಟ್ ಕೊಡ್ಬೋದು ಅಂತ.
ಹ್ಮ್ ಹ್ಮ್
ಈಗ ನಾನು ಸ್ವಯಾರ್ಜಿತ ಆಸ್ತಿ ಯಾರು ಯಾರಿಗೆ ಬೇಕಾದ್ರೂ ಕೊಟ್ಬಿಡ್ಬೋದು. ಈಗ ಒಬ್ಬ ತಂದೆ ತನ್ನ ಮಕ್ಕಳು ಸರಿಯಾಗಿ ನೋಡುದಿಲ್ಲ ಅಂತ ತಿಳ್ಕೊಂಡು ತನ್ನ ಸೊತ್ತನ್ನ ಬೇರೆಯವ್ರಿಗೆ ಗಿಫ್ಟ್ ಕೊಟ್ಬಿಡ್ತಾನೆ.
ಹ್ಮ್
ನಾಳೆ ಅವನ ಮಕ್ಕಳು ಅವ ಹೋದ್ಮೇಲೆ ನಮ್ಮ ಅಪ್ಪನ ಕುಡಿಯವರು ಮೋಸ ಮಾಡಿ ಬಕ್ಷಿಸ್ ಪತ್ರ ಬರೆಸ್ಕೊಂಡಾರ, ಗಿಫ್ಟ್ ಮಾಡ್ಕೊಂಡ್ರ ಅಂತ ಅದನ್ನ ಚಾಲೆಂಜ್ ಮಾಡ್ತಾರೆ.
ಹಾ, ಅದೇ.
ಸರ್, ನೀವು ಕಾನೂನಾತ್ಮಕವಾಗಿ ಅನುಸರಿಸಬೇಕಾದಂತ ಎಲ್ಲ ಕ್ರಮಗಳನ್ನ ಸರಿಯಾಗಿ ಅನುಸರಿಸಿ ಮಾಡಿದ್ದಿದ್ರೆ ಆ ದಾಖಲೆ ಕಾನೂನಾತ್ಮಕವಾಗಿ ಕೂಡ ಸ್ವೀಕಾರಾರ್ಹವಾಗಿರ್ತದೆ. ಮುಂದೆ ಆಗ್ಬಹುದಾದಂತಹ ತೊಂದರೆ ಮತ್ತು ಕಾನೂನಿನ ತೊಂದರೆಗಳು ನಿಮಗೆ ದೂರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಸಮಸ್ಯೆಗಳು.
ಈ ಉದ್ದೇಶದಿಂದ ಅದಕ್ಕೆ ನಾವು ಯಾವ್ದನ್ನಾದ್ರೂ ಚಾಲೆಂಜ್ ಮಾಡ್ಬೋದು. ಬಟ್ ಅದು ಕಾನೂನಾತ್ಮಕವಾಗಿದ್ದಾಗ ಅದು ಕಾನೂನು ಅದು ಸರಿ ಇದೆ ಅಂತಾನೆ ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಎಲ್ಲದನ್ನು ಕಾನೂನಾತ್ಮಕವಾಗಿ ಪರಿಶೀಲನೆಗೊಳಪಡ್ತಕ್ಕಂಥದ್ದು.
ಓಕೆ, ಈಗ 18 ವರ್ಷದ ಒಳಗಡೆ ಇರ್ತಾರೆ ಮಕ್ಕಳು.
ಹೌದು.
ಅವಾಗ ಅಪ್ಪ ತನ್ನ ಆಸ್ತಿನ ದಾನ ಮಾಡ್ಬಿಡ್ತಾನೆ ಅಥವಾ ಗಿಫ್ಟ್ ಕೊಟ್ಬಿಡ್ತಾನೆ. ಇವರು ಅದೇ ಅವ್ರು ನನಗೆ ತಿಳುವಳಿಕೆ ಇದ್ದಿಲ್ರಿ, ನಾವು ನನಗೆ ಏನು ಗೊತ್ತಿಲ್ದಾಗ ನಮ್ಮ ತಂದೆ ಗಿಫ್ಟ್ ಕೊಟ್ಟಾರ, ಈಗ ನಮಗ್ ತೊಂದರೆ ಇದೆ, ನಮ್ಮ ಯಾವುದೇ ಸಮ್ಮತಿ ಇರ್ಲಿಲ್ಲ, ನಮ್ಗೆ ನಾಲೆಜ್ ಇರ್ಲಿಲ್ಲ, ಅವ ಆಫ್ಟರ್ ಮೇಜರ್ ಅಂತಲ್ಲ, ಅವಾಗ ಅವ ತಕರಾರು ತೆಗಿಬಹುದು.
ಅದೇ ಹೇಳಿದೆ, ಈಗ ಅದು ಪಿತ್ರಾರ್ಜಿತ ಆಸ್ತಿ ಇದ್ದಾಗ ಬೈ ಬರ್ತ್ ಆ ಮಕ್ಕಳಿಗೆ ಹಕ್ಕು ಉತ್ಪನ್ನ ಆಗಿರ್ತದೆ, ಆವಾಗ ಮಾಡ್ಬೋದು. ಬಟ್ ಸ್ವಯಾರ್ಜಿತ ಆಸ್ತಿ ಇತ್ತಂದ್ರೆ ಅಕ್ಕವು ಇಂಥ ಸಾಕಷ್ಟು ಸಂದರ್ಭಗಳು ಬರ್ತಾವ. ಈಗ ತಂದೆ ಗಂಡ ಹೆಂಡತಿ ನಡುವಿನ ಸಂಬಂಧಗಳು ಸರಿಯಾಗಿದ್ದಾಗ, ತಂದೆ ಮಕ್ಕಳ ನಡುವಿನ ಸಂಬಂಧಗಳು ಸರಿಯಾಗಿರದೇ ಇದ್ದಾಗ ಇಂತಹ ಒಂದು ಪ್ರಕ್ರಿಯೆಗಳು ಅಲ್ಲಲ್ಲಿ ಆಗ್ತಿರ್ತವೆ. ಆವಾಗ ಆ ಗಿಫ್ಟ್ ಕೊಟ್ಟಂತವನು ಅದಕ್ಕೆ ಸಂಪೂರ್ಣ ಮಾಲೀಕ ಅಥವಾ ಅದು ಅವನ ಸ್ವಯಾರ್ಜಿತ ಆಸ್ತಿ ಆಗಿತ್ತಂತಂದ್ರೆ ಯಾರು ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ
ಇನ್ ಕೇಸ್ ಪಿತ್ರಾರ್ಜಿತ ಅಥವಾ ಇನ್ನೊಂದು ಓಕೆ Okay okay ಹಾ
ಮಾಡ್ಲಿಕ್ಕೆ ಬರೋದಿಲ್ಲ. If it is actually a gift, ಅವನ ಕಡೆ ಕೊಟ್ಟಂತದ್ದೇ ಅವ ಕೊಟ್ಟದ್ದೇ ಇತ್ತು ಅಂತಂದ್ರೆ ಬರೋದಿಲ್ಲ.
ಓಕೆ ಓಕೆ
ಸಪೋಸ್ ಈಗ ನಾವು ಚಾಲೆಂಜ್ ಮಾಡಿದಾಗ ಆ ಗಿಫ್ಟ್ ಅವಾಗ ಕೊಡುವ ಮನಸ್ಸಿರ್ಲಿಲ್ಲ, ಈ ದಾಖಲೆ ಅಂತವೆಲ್ಲ ಸಾಕ್ಷ್ಯನ ನೀವು ಕೊಡಬೇಕು ನ್ಯಾಯಾಲಯಕ್ಕೆ.
ಹಾ
ಕೋರ್ಟ್ಗೆ ಅದು ಇಲ್ಲ, ಹೌದು ಇದು ಅವನು ಕೊಡ್ಬೇಕಂತ ಕೊಟ್ಟದ್ದಲ್ಲ, ಈ ದಾಖಲೆ ಏನೋ ಸೃಷ್ಟಿ ಮಾಡಿದಂಥದ್ದಿದೆ ಅಂತ ನ್ಯಾಯಾಲಯಕ್ಕೆ ನ್ಯಾಯಾಲಯದ ಮುಂದೆ ಸಾಬೀತಾಯ್ತು ಅಂತಂದ್ರೆ ಆವಾಗ court can declare that that gift is void ಅಂತ.
ಎಸ್ ಹೌದು.
ಯಾಕಂತಂದ್ರೆ ಅದು ವಾಲಂಟರಿ ಇರ್ಬೇಕಲ್ಲ, ಬಕ್ಸಿಸ್ ಅಂತಕ್ಕಂಥದ್ದು ಗಿಫ್ಟ್ ಅಂತಕ್ಕಂಥದ್ದು ವಾಲಂಟರಿ ಅಂದ್ರೆ ಸ್ವ ಇಚ್ಛೆಯಿಂದ ಮಾಡಿರ್ತಕ್ಕಂಥ.
ಓಕೆ ಈಗ ಏನಂತಾರ, ಮೋಸ ಮಾಡಿ ತಗೊಂಡಾರ್ರಿ, ಗಿಫ್ಟ್ ಅನ್ನಂಗ್ ಮಾಡ್ಕೊಂಡಾರ್ರಿ, ವಂಚನೆ ಮಾಡ್ಯಾರ್ರಿ, ನಮ್ ಗಮನಕ್ಕೆ ತಂದೇ ಇಲ್ರಿ.
ಹೌದು, ಆ ಎಲ್ಲ ಸಂಗತಿಗಳನ್ನ ಸಾಬೀತು ಮಾಡ್ತಕ್ಕಂಥ ಜವಾಬ್ದಾರಿ ಯಾವ ವ್ಯಕ್ತಿ ಹಾಗೆ ಹೇಳ್ತಾನೋ ಅವನ ಮೇಲೆ ಇರ್ತದೆ.
ಹಾ
ಸೊ ಆ ಸಾಬೀತು ಮಾಡುವಂತ ಎಲ್ಲ ಸಾಕ್ಷ್ಯ ಪುರಾವೆಗಳನ್ನು ಅವನು ಕೊಟ್ಟು ನ್ಯಾಯಾಲಯದ ಮುಂದೆ ಹೌದು ಇದು ವಾಸ್ತವದಲ್ಲಿ ಬಕ್ಸಿಸ್ ಕೊಟ್ಟಿದ್ದಾರೆ ಅಂತ ಇವ್ರು ಹೇಳ್ತಾರೆ, ಬಟ್ ಅವ್ರಿಗೆ ಕೊಡುವಂತ ಇಷ್ಟ ಇರ್ಲಿಲ್ಲ ಅಂತ ಆಗಿತ್ತು ಅಂತದೆಲ್ಲ ಇದ್ದಾಗ ಅವಾಗ ನ್ಯಾಯಾಲಯ ಅದನ್ನು ಪರಿಗಣಿಸ್ತದೆ. If it is not acceptable in the eyes of law ಅವಾಗ ಆಗುದಿಲ್ಲ.
Okay okay
Gift is a gift,
ಒಟ್ಟು ಸ್ವಯಾರ್ಜಿತ ತನ್ನದೇ ಆದಂತದ್ದಿತ್ತು ಅಂದ್ರೆ ಸಮಸ್ಯೆ ಬರೋದಿಲ್ಲ.
ಸಮಸ್ಯೆ ಬರೋದಿಲ್ಲ.
ಹೌದಲ್ಲ?
ಸಮಸ್ಯೆ ಯಾರು ಇಲ್ಲಿ ಈ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಅಥವಾ ಎನ್ಸೆಸ್ಟ್ರಲ್ ಪ್ರಾಪರ್ಟಿಯಲ್ಲಿತ್ತು ಅಥವಾ ಸಾಮೂಹಿಕ ಮಾಲೀಕತ್ವದಲ್ಲಿ ಇದ್ದದ್ದು ತನ್ನ ಭಾಗದ್ದು ಕೊಡ್ಬೇಕಂತಂದ್ರೆ ಉಳಿದವರ ಸಮ್ಮತಿಯನ್ನು ತೆಗೆದುಕೊಂಡು ಅಲ್ಲಿ ಬಕ್ಷಿಸನ್ನ ಕೊಡ್ಬೇಕಾಗ್ತದೆ.
ಅವ ಮಕ್ಕಳಲ್ಲಿ ಯಾರು? ಓಕೆ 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 ಇಷ್ಟೇ. ಇನ್ನು ಹೆಚ್ಚು ಬಹಳ ಇದೆ, ಇದು ಬಹಳಷ್ಟು ವಿಷಯ.
ಅಲ್ಲಲ್ಲ, ಈ ಕಾನೂನಾತ್ಮಕವಾಗಿ ನಾವು ಚರ್ಚೆ ಮಾಡ್ತಾ ಹೋದಾಗ ಒಂದೊಂದು ಶಬ್ದಕ್ಕೂ ಒಂದೊಂದು ಪ್ರಶ್ನೆಗಳು ಹುಟ್ಕೊಳ್ತವೆ. ಬಟ್ ಸಾಮಾನ್ಯವಾಗಿ ನಾನು ವೀಕ್ಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ತಾವು ಯಾವುದೇ ಕಾನೂನಾತ್ಮಕವಾಗಿ ಕೆಲಸಗಳನ್ನ, ಯಾಕಂದ್ರೆ ನಮ್ಮ ಪ್ರತಿಯೊಂದು ಕಾನೂನಾತ್ಮಕವಾಗಿ ಕೆಲಸನೇ, ಯಾಕಂದ್ರೆ ಇವನ್ನ ನಮ್ಮ ಉಸಿರಾಟನೂ ಕೂಡ ಕಾನೂನಾತ್ಮಕವಾಗಿರ್ಬೇಕು ಅಂತ.
ಹೌದು.
ಅಂದ್ರೆ ಅದು ಹೆಂಗ ಅಂತಂದ್ರೆ, ಈಗ ನೀವು ಸಿಗರೇಟ್ ಸೇದ್ಬೇಡ್ರಿ ಅಂತ ಹೇಳ್ತಾರೆ.
ಹಾ
ನಾನು ಹೊಗಿನ ಸೇದವಪ್ಪ ಅಂತಂದ್ರೆ ಅದು ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮ ಅದಕ್ಕೆ ಬೇಡ ಅಂತ ಹೇಳ್ತಾರೆ.
ಹೌದು.
ಮತ್ತೆ ಅದನ್ನ ಆಯ್ತು ಸೇದ್ಕೋ ಅಂತ ಏನ್ ಬೇಕಲ್ಲೇ ಸೇದುವಂಗಿಲ್ಲಲ್ಲ.
ಅಲ್ಲ, ಸಾರ್ವಜನಿಕರೊಳಗ ಆಗುದಿಲ್ಲ, ಪಬ್ಲಿಕ್ನಾಗಿಲ್ಲ
ಹಾ, ಅದು ನೀವು ಉಸಿರಾಡ್ಸೋ, ನಾ ಇದನ್ನ ಉಸಿರಾಡ್ಸೋದು ಅಂತಂದ್ರೆ ನಡೆಯೋದಿಲ್ಲ ಅದು.
ಹಂಗೆ.
ಅದಕ್ಕೆ ಪ್ರತಿಯೊಂದು ಚಟುವಟಿಕೆಗಳು ನಮ್ಮ ತಾಯಿ ಗರ್ಭದಲ್ಲಿರುವಾಗಲೇ ಕಾನೂನು ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ನಾವು ಮರಣ ಹೊಂದಿದ ಮೇಲೆ ನಮ್ಮ ಸ್ವತ್ತು ಯಾರಿಗೆ ಹೋಗ್ಬೇಕು ಅನ್ನೋದನ್ನು ಕೂಡ ಕಾನೂನು ಡಿಸೈಡ್ ಮಾಡ್ತದೆ.
ಓಕೆ.
ಸೊ ಇರುವಾಗ ನಾವು ಪ್ರತಿಯೊಂದು ಕೆಲಸವೂ ನಮ್ಮ ಇಲ್ಲಿ ಕಾನೂನಾತ್ಮಕವಾಗಿ ನಡೀತಿರ್ತವೆ. ಅಂತ ಕಾನೂನಿನ ಪ್ರಶ್ನೆಗಳಿದಾವೆ. Not at all times, ಅಂದ್ರೆ ಎಲ್ಲಾ ಸಂದರ್ಭಗಳಲ್ಲಿ ನೀವು ಕೇಳೇ ಮಾಡ್ರಿ ಅಂತಲ್ಲ, ಕೆಲವು ಏನಾದ್ರು ಅಂತ ಕೇಳಬೇಕಾದಂತಹ ಸಂದರ್ಭಗಳಿದ್ದಾಗ ಕಾನೂನು ತಿಳುವಳಿಕೆ ಹೊಂದಿದಂಥವ್ರ ಕಡೆಯಿಂದ ಅಂತ ವಿಷಯಗಳನ್ನು ಚರ್ಚೆ ಮಾಡಿ ಸೂಕ್ತವಾಗಿ ಕಾನೂನು ಪ್ರಕಾರ ಕೆಲಸಗಳನ್ನು ಮಾಡಿದ್ರೆ ಆಗ್ತಕ್ಕಂಥ ತೊಂದರೆಗಳಿಂದ ನಾವು ತಪ್ಪಿಸ್ಕೊಳ್ಬಹುದು ಅಂತ ನನ್ನ ಅಭಿಪ್ರಾಯ.
ಎಲ್ಲ ಓಕೆ, ಇದುವರೆಗೆ ಜಿ.ಸಿ. ರೇಷ್ಮೆ ಸರ್ ಮಾತುಗಳನ್ನು ಕೇಳಿದರೆ, ಗಿಫ್ಟ್ ಅಂದ್ರೆ ಏನು, ಯಾರು ಕೊಡ್ಬೋದು, ಯಾರಿಗೆ ಕೊಡ್ಬೋದು, ಎಷ್ಟು ಕೊಡ್ಬೋದು, ಹೇಗೆ ಕೊಡ್ಬೋದು, ಯಾರು ಸ್ವೀಕರಿಸ್ಬೋದು, ಯಾವಾಗ ಸ್ವೀಕರಿಸ್ಬೋದು, ಇದನ್ನೆಲ್ಲ ಹೇಳಿದ್ದಾರೆ. ಗಿಫ್ಟು ಸ್ವಯಾರ್ಜಿತವಾಗಿದ್ದರೆ, ತನ್ನದೇ ಆದಂಥದ್ದಾಗಿದ್ರೆ ಅಲ್ಲಿ ಯಾವುದೇ ತೊಂದರೆ ಇಲ್ಲದೆ ನೀವು ಗಿಫ್ಟ್ ಮಾಡಬಹುದು. ಇನ್ನು ಪಿತ್ರಾರ್ಜಿತ ಆಸ್ತಿ ಇದ್ರೆ ಎಲ್ಲರೂ ಒಪ್ಪಿಗೆಯನ್ನು ಪಡ್ಕೊಂಡು ನೀವು ಗಿಫ್ಟ್ ಮಾಡಬಹುದು, ಹೀಗೆಲ್ಲ ಹೇಳಿದ್ದಾರೆ. ಇವತ್ತು ಚರ್ಚೆ ಯಾಕೆ ಈ ವಿಷಯ ಅಂತ ಕೇಳಿದ್ರೆ, ಈ ಮೂಡಾದ ವ್ಯವಸ್ಥೆ ಒಳಗೆ ಬಂದಾಗ 3 ಎಕರೆ 16 ಗುಂಟೆ ನನ್ನ ಹೆಂಡತಿಗೆ ಅರಿಶಿನ ಕುಂಕುಮ ಕರೆದು ಅವ್ರ ಅಣ್ಣ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಕ್ಕೆ ಇವತ್ತು ಬಹಳಷ್ಟು ಚರ್ಚೆ ಆಗಿತ್ತು. ಈ ಚರ್ಚೆಗೆ ಉತ್ತರ ಹುಡುಕ್ಬೇಕು, ಅದು ನ್ಯಾಯವಾದಿಗಳಿಂದ. ಸರ್, ನಮ್ಗೆ ಅವರು ಮತ್ತೆ ಕಾನೂನು ಪದವಿ ಏನು ಪದವೀಧರರಿಗೆ ಬೋಧನೆ ಮಾಡುವಂಥವ್ರು, ಲೆಕ್ಚರರ್ ಇದ್ದಾರೆ, ಉಪನ್ಯಾಸಕರಿದ್ದಾರೆ. ಜೊತೆಗೆ 31 ವರ್ಷ ಈ ವೃತ್ತಿಯಲ್ಲಿ ಅತ್ಯಂತ ಪ್ರಾಂಜಲ ಮನಸ್ಸಿಂದ ಕೆಲಸ ಮಾಡುವಂಥವ್ರು ಇದ್ದಾರೆ. ಸೊ ಹೀಗಾಗಿ ಅವರನ್ನ ನಾವು ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಗಿಫ್ಟ್ ಅಂದ್ರೆ ಏನು, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸಾಧ್ಯ ಆದಷ್ಟು ಒಂದು ಕಲ್ಪನೆ ಕೊಡೋಣ ಅಂತೇಳಿ ಪ್ರೀತಿಯಿಂದ ಬಂದಿದ್ದಾರೆ. ನಮ್ಮ ಈ ವಿಷಯಕ್ಕೆ ಬಹಳಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಸ್ವಲ್ಪ ಸಮಯದಲ್ಲಿ ಗಿಫ್ಟ್ ಅಂದ್ರೆ ಏನು, ಹೆಂಗೆ ಎಲ್ಲ ಹೇಳಿದ್ದಾರೆ. ಮುಖ್ಯವಾಗಿ ಹೇಳಿದ್ದೇನೆಂದ್ರೆ, ಯಾವುದೇ ಒಂದು ಕಾನೂನಾತ್ಮಕ ಒಂದು ವ್ಯವಸ್ಥೆಯಲ್ಲಿ ನೀವು ನ್ಯಾಯ ಪರಿಪಾಲನೆ ಮಾಡಿದ್ದಾದ್ರೆ ಮುಂದಾಗುವ ಸಮಸ್ಯೆಗಳಿಗೆ ಸ್ವೀಕಾರ ಮಾಡಿದವರು ಕೂಡ ಕೊಟ್ಟವರು ಕೂಡ ತೊಂದರೆಗೆ ಒಳಗಾಗುವುದಿಲ್ಲ. ಸೊ ಈ ಕಲ್ಪನೆಯನ್ನು ಇಟ್ಟುಕೊಂಡು ಗಿಫ್ಟ್ ತಗೋಬೇಕು, ಗಿಫ್ಟ್ ಕೊಡಬೇಕು ಅನ್ನುವಂಥದ್ದು ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದಕ್ಕೆ ನಮ್ಮ ಜಿ.ಸಿ. ರೇಷ್ಮೆ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್.
ನಮಸ್ಕಾರ.